ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ Cinibuzz digital channel. ನಾನು ಅನಿಲ್ ಯಾದವ್. ಸುಮಾರು ದಿನ ಆದ್ಮೇಲೆ ಒಂದು ಸಿನಿಮಾದ interview ಮಾಡ್ಬೇಕು ಅಂತ ಹೇಳಿ ಬಂದೆ. ಮಾಡ್ಬೇಕು ಅಂತಿದ್ದಂಗೆ ನನಗೆ ಸಿಕ್ಕಿರುವಂತದ್ದು ಆಫ್ the box ಸ್ನೇಹಿತರು. ಬಟ್ ಫಸ್ಟ್ ಟೈಮ್ ಇಬ್ರನ್ನ ಇಬ್ರ ಜೊತೆ ಅಫಿಷಿಯಲ್ ಆಗಿ ಮಾತಾಡ್ತಾ ಇದ್ವಿ. ಬಟ್ ಆಫ್ the camera ಸುಮಾರು ಮಾತಾಡ್ತೀವಿ, ಬಟ್ ಆಫ್ the camera ಮಾತಾಡ್ತೀವಿ ಅಂದಾಗ ನನ್ನ ಕಾಲ ಎಳ್ದಿರೋದು ತುಂಬಾ ಇದೆ. ಸೊ ಅದನ್ನೆಲ್ಲ ನಾನು ಇವಾಗ ಆನ್ the camera ತೀರ್ಸ್ಕೋಬೇಕು ಅಂತ ಹೇಳಿ ನನ್ನ ಎದುರುಗಡೆ ಕೂರ್ಸ್ಕೊಂಡಿರುವಂತದ್ದು ಒಂದು ಕ್ಯಾಮ್ರಾಮನ್ ಶಿವಸೇನ ಅವರು, ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ರಿತ್ವಿಕ್ ಅವರು. ಸರ್ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ,
ತುಂಬಾ ಅಫಿಷಿಯಲ್ ಆಗಿ ಮಾತಾಡ್ತಿದೀವ ಅಥವಾ ಹಿಂಗೆ ಮಾತಾಡೋಣ?
ಆರಾಮ ಮಾತಾಡೋಣ.
ಓಕೆ
ಸರ್ ಅಂದ್ರೆ ಅದು ತುಂಬಾ
ನಾವು ಅಲ್ಲಿ ಅಫಿಷಿಯಲ್ ಲೋಕಲ್ ಏನಿಲ್ಲ, ಕ್ಯಾಶುವಲ್.
ಓಕೆ
ಅವ್ರು ಅದೇನೋ ಕಾಲು ಎಳ್ದಿದ್ರಲ್ಲ, ಅದು ನಾನು ಇಲ್ಲ ಇದ್ರಲ್ಲಿ.
ಫುಲ್ ಸಂಬಂಧ ಇಲ್ಲ ಅಂದ್ಬಿಟ್ಟು ಕೆಲವು ಸ್ಟಾರ್ಟಿಂಗ್ ಆಗ್ಬಿಟ್ಟೆ ಕಾಂಟ್ರವರ್ಸಿ ಕೇಳ್ತೀನಿ ಅಂತ ಹೇಳಿ.
ಕ್ಯಾಶುವಲ್ ಜೊತೆಗೆ ಜೊತೆಗಿದ್ದರೂ ಸಹ ಸಹ ಯಾವುದನ್ನು ಮಾಡಕ್ಕಾಗಲ್ಲ.
ಫೈನ್, ಹೇಗಿದ್ದೀರಾ?
ಫೈನ್, ಚೆನ್ನಾಗಿದ್ದೀವಿ. ನೀವ್ ಹೇಗಿದ್ದೀರಾ? ನೀವು ತುಂಬಾ ಖುಷಿ ಕೊಡ್ತಿದೆ ಎಷ್ಟೋ ದಿವಸ ಆದ್ಮೇಲೆ ನಾವು.
ಸೂಪರ್. ಹೌದು, ಸುಮಾರು ಅಂದ್ರೆ ಅದ್ರ ಜೊತೆ ನನಗೆ ಫಸ್ಟ್ ಟೈಮ್ ನಾನು ಇಬ್ಬರನ್ನ interview ಮಾಡ್ತೀನಿ. ಸುಮಾರು ಇಲ್ಲಿವರೆಗೂ ಸುಮಾರು ಸಿನಿಮಾ interview ಮಾಡಿದ್ದೀನಿ, ಸುಮಾರು ಸಿನಿಮಾ ನಿಮ್ಗೂ ಸಿಕ್ಕರು ಮಾಡಕ್ ಆಪ್ಷನ್ ಸಿಕ್ಕಿರ್ಲಿಲ್ಲ. ಅದು ಫಸ್ಟ್ ಟೈಮ್ ಸಿಕ್ಕಿದೆಯಾ?
ಹೌದು,
ಇಲ್ಲ, ಆಪ್ಷನ್ ಸಿಕ್ಕಿರ್ಲಿಲ್ಲ. ನೀವು ಆಪ್ಷನ್ ಅಲ್ಲಿ ನಮ್ಮನ್ನು ತಗೊಂಡಿಲ್ಲ.
ಏನ್ ಮಾಡೋದು ಸರ್?
ಬರುತ್ತೆ.
ಏನ್ ಏನ್ ಮಾಡೋದು ಸರ್? ಏನೋ ಚಿಕ್ಕ ಪುಟ್ಟ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಏನೋ ಮಾಡ್ತಿರ್ತೀವಿ. ನೀವು ಕೈಗೆ ಸಿಗದೆ ಇರೋಷ್ಟು ಬಿಸಿ ಇರುವಂತ ಕ್ಯಾಮ್ರಾಮನ್. ಒಂದ್ ಕಡೆ ಭೀಮಾ ರಿಲೀಸ್ ರೆಡಿ ಇದೆ, ಇವಾಗ jigar ರಿಲೀಸ್ ರೆಡಿ ಇದೆ, ಫಿಲಮ್ಸ್ ಗಳು ನಡೀತಾ ಇದೆ, ವರ್ಕ್ ಅಲ್ಲಿ ಬಿಸಿ ಇರ್ತಾರೆ, ಕೈಗೆ ಸಿಕ್ಕಿಲ್ಲ ಅಷ್ಟೇ. ಇನ್ನ ಇವ್ರಿಗೆ ಬರೋದ ಅದನ್ನ ಆಕ್ಚುಲಿ ಆಸ್ my knowledge, ನನಗೆ ಗೊತ್ತಿರೋ ಪ್ರಕಾರ ರಿತ್ವಿಕ್ ಅವರು ಕಮರ್ಷಿಯಲ್ ಸಿನಿಮಾಗಳನ್ನ ಮ್ಯೂಸಿಕ್ ಮಾಡ್ಬೇಕು ಅಂತ ಹೇಳಿ ಇಷ್ಟಪಟ್ಟವರು. ಬಟ್ ಸಿಕ್ಕಿರೋದೆಲ್ಲ ಅದು ಹೊರತಾಗಿ ಬೇರೆ ಸಿನಿಮಾಸ್ಗಳು, ಒಂದು ಲವ್ ಸ್ಟೋರಿ, ಒಂದು ಎಕ್ಸ್ಪಿ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳಂತದ್ದೇ ಸಿಕ್ಕಿದ್ದು.
ಹೌದು, ಎಕ್ಸಾಕ್ಟ್ಲಿ. ಹೌದು ಹೌದು.
ಹೆಂಗೆ ಶುರುವಾಗಿ ಜರ್ನಿ, ಹೆಂಗೆ jigar ಸಿಕ್ತು? ನಿಮ್ಮ ಆಸೆ ತೀರಿದ್ಯಾ ಸ್ವಲ್ಪ ಆದ್ರೂ?
ಹಾ, ಫಾರ್ ಅಂದ್ರೆ ಒಂದ್ ಒಂದ್ ಮಟ್ಟಕ್ಕೆ ಡೆಫಿನೆಟ್ಲಿ ತೀರಿದೆ.
ಹ್ಮ್
ಯಾಕಂದ್ರೆ ಫಸ್ಟ್ ನಾನು ಕಮರ್ಷಿಯಲ್ ಸಿನಿಮಾ ಅಂತ ಮಾಡಿದ್ದು ಖಾಕಿನೇ.
ಹ್ಮ್
ಖಾಕಿ ಆದ್ಮೇಲೆ jigar ಮಾಡ್ತಾ ಇರೋದು ಆಕ್ಷನ್ ಸಬ್ಜೆಕ್ಟ್ ಅಂತ.
ಹ್ಮ್
ಇನ್ನೆಲ್ಲಾದ್ರೂ ನೀವು ಹೇಳ್ದಂಗೆ ರೊಮ್ಯಾಂಟಿಕ್ ಕಾಮಿಡೀಸು, ಕಾಮಿಡೀಸು ಆ ಥರದ್ದೇ ಮಾಡ್ಕೊಂಡ್ ಬಂದಿದ್ದೀವಿ.
Experimental cinema like women oriented ಆನನು ಕೂಡ ಮಾಡಿದ್ರಿ.
ಕರೆಕ್ಟ್ ಕರೆಕ್ಟ್ ಆನ ಮಾಡಿದೆ, ಹೋಪ್ ಮಾಡಿದೆ. ಸೊ ಸೊ ಯಾ jigarಲ್ಲಿ ಡೆಫಿನೆಟ್ಲಿ ಒಂದು ಆಸೆ ತೀರಿದೆ. ಯಾಕಂದ್ರೆ ಫೈಟ್ಸಿಗೆ ಕಮರ್ಷಿಯಲ್ ಮ್ಯೂಸಿಕ್ ಮಾಡೋದು ಅದೆಲ್ಲ ಆ- ಆ- ಅದೇ ತಲೆಯಲ್ಲಿ ಇಟ್ಕೊಂಡು ಬಂದಿದ್ದು.
ಹ್ಮ್
ಆಕ್ಚುಲಿ ನನ್ಗೆ ಈ ಕಾಮಿಡಿ ಅಥವಾ ರೊಮ್ಯಾಂಟಿಕ್ ಇದೆಲ್ಲ ಸ್ವಲ್ಪ out of my comfort zone. But ಅದು ಇವಾಗ I think ಅದೇ.
ಅದೇ ನಿಮಗೆ ಬ್ರೆಡ್ ಅಂಡ್ ಬಟರ್ ಆಗ್ಬಿಟ್ಟಿದೆ ಇವಾಗ ಸದ್ಯಕ್ಕೆ. ಓಕೆ, ಇನ್ನ ಶಿವಸೇನೆ ಅವ್ರ ಬಗ್ಗೆ ಬಗ್ಗೆ ಮಾತಾಡೋದಾದ್ರೆ ಡೈರೆಕ್ಟ್ ಆಗಿ ಬರ್ತೀನಿ. ನನಗನ್ಸಿರೋ ಮಟ್ಟಿಗೆ ಎಲ್ಲಾ ಪ್ಯಾಟರ್ನ್ ಸಿನಿಮಾನು ಮಾಡಿದೀರಾ. ಫಸ್ಟ್ ಸಿನಿಮಾ ಬಂದ್ಬಿಟ್ಟು ನಿಮಗೆ chemistry of Atharva, but release ಆಗಿದ್ದು ಕೆಮಿಸ್ಟ್ರಿ ಆಫ್ ಕರಪ್ಪ, ಇದು ಕರಿಯಪ್ಪ ಮಾಡಿದೀರಾ, ಸಲಗ ಮಾಡಿದೀರಾ.
ಕರೆಯಪ್ಪ,
So almost all commercial film, comedy film ಎಲ್ಲದೂ ಮಾಡಿದೀರಾ. ಸೊ ಪ್ಯಾಟರ್ನ್ ಹೆಂಗಿರುತ್ತೆ ಸರ್? ಲೈಕ್ ಸುಮಾರು ಜನ ಓಕೆ ಒಂದೊಂದು ಪ್ಯಾಟರ್ನ್ ಅಂದ ತಕ್ಷಣ ಒಂದೊಂದು ವೇರಿಯೇಷನ್ಸ್ ಇರುತ್ತಾ ಅಂತ ಅನ್ಕೋತಾರೆ. ಕ್ಯಾಮ್ರಾಮನ್ಗೆ ಆ ವೇರಿಯೇಷನ್ಸ್ ಹೆಂಗಿರುತ್ತೆ?
ಅದು ಆ ತರದೊಂದು ಅವಕಾಶಗಳು ಸಿಕ್ಕಿದ್ದು ನನ್ ನನ್ನ ಲಕ್ ಅಂತಂತ ಭಾವಿಸ್ತೀನಿ.
ಹ್ಮ್
ಆ ತರದೊಂದು ಪ್ರಯತ್ನದಿಂದ ಎಲ್ಲರೂ ಇರ್ತಾರೆ.
Okay,
ಎಲ್ಲಾ ಒಂದು ವಿಭಾಗ ಎಲ್ಲಾ ಒಂದು ವಿಭಾಗ ಸ್ಟೋರಿಗಳಲ್ಲೂ ಕೆಲಸ ಮಾಡ್ಬೇಕು ಅನ್ನೋದು ಎಲ್ಲಾ ಕ್ಯಾಮ್ರಾಮನ್ಸ್ಗೂ ಒಂದಿರುತ್ತೆ, ಅವ್ರದ್ದಾದಂತ ಒಂದು ಐಡಿಯಾ ಇರುತ್ತೆ. ಟೆಕ್ನಿಕಲಿ ಈ ತರದೊಂದು ಅಪ್ರೋಚ್ ಮಾಡೋಣ ಅನ್ನೋದು ವಿಜುವಲ್ ಅಲ್ಲಿ ಅವ್ರಿಗಿರುತ್ತೆ. ಅದರಲ್ಲಿ ವಿಶೇಷವಾಗಿ ನನಗೆ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಆದ್ಮೇಲೆ, ಸಲಗ ಆದ್ಮೇಲೆ, ಇವಾಗ ಭೀಮಾ ನಡೀತಾ ಇದೆ, ಅದು ರಿಲೀಸ್ ಹಂತದಲ್ಲಿದೆ.
ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕನ್ನಡ ಇಂಡಸ್ಟ್ರಿಯ ಈ ವರ್ಷದ ಸಿನಿಮಾ.
ಅದು ನಡೀತಾ ಅದ್ರ ಅದ್ರ ಜೊತೆಯಲ್ಲೇ ಜಿಗರ್ ಆಗಿರೋದು. ಜಿಗರು ಇದ್ರ ಇದ್ರ ಜೊತೆಯಲ್ಲೇ ಒಂದು ವಿಭಿನ್ನವಾದ ಕತೆ.
ಹ್ಮ್
ಅದು ಸ್ಪೆಷಲಿ thanks ಹೇಳ್ಬೇಕು ನಾನು ಯು ಕೆ ಪ್ರೊಡಕ್ಷನ್, ಹಾಗೆ ಸೂರಿ ಕುಂದಾರ್ ಅವರು ಡೈರೆಕ್ಟ್ರು, ಡೈರೆಕ್ಷನ್ ಟೀಮ್, ಟೆಕ್ನಿಕಲ್ ಎಲ್ಲರಿಗೂ thanks ಹೇಳ್ಬೇಕು. ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ, ಅಂದ್ರೆ ಎಲ್ಲರೂ ಒಗ್ಗಟ್ಟಲ್ಲಿ ಸೇರಿ ಮಾಡಿರುವಂತ ಒಂದು ಸಿನಿಮಾ. ಮತ್ತೆ ಒಂದು ಆ ಕೋಸ್ಟಲ್ ಸೈಡ್ ಅಲ್ಲಿ ಒಂದು ಆ ಒಂದು ರಿಯಲ್ ಬೇಸ್ಡ್ ಸ್ಟೋರಿನ ನಾವು ಪಿಕ್ಚರೈಸೇಷನ್ ಮಾಡಿದ್ರೆ ನಮ್ಗೆ ಖುಷಿ ಇದೆ. ಜಿಗರಲ್ಲಿ ಟೆಕ್ನಿಕಲಿ ಕೆಲಸ ಮಾಡೋದಕ್ಕೆ ಆ ನೇಚರೇ ತುಂಬಾ ಸಪೋರ್ಟ್ ಮಾಡಿದ್ದು. ಅದರಿಂದ ಇವತ್ತು ಒಂದು ಎಲ್ಲ ಕಡೆ ಒಂದಿಷ್ಟು ಟ್ರೈಲರ್ ರಿಲೀಸ್ ಆದ್ಮೇಲೆ ಒಂದಿಷ್ಟು ಜನ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಅಂದ್ರೆ ಅಂದ್ರೆ ನನ್ನನ್ನು ನೋಡಿರೋದೊಂದು ಟ್ರೀಟ್ ಬೇರೆ. ಎಲ್ಲ ನಾವು ಬ್ಯಾಂಗ್ಳೂರ್ ಕಲ್ಟ್ ಒಂದು ಅಂಡರ್ ವರ್ಲ್ಡ್ ಸ್ಟೈಲಲ್ಲಿ ಮಾಡಿರೋ ಸಿನಿಮಾಗಳೇ ಈಗ ಒಂದು ಕೋಸ್ಟಲ್ ಅಲ್ಲಿ ಆ ಒಂದು ತಂಪಾಗಿರೋ ಒಂದು ಜಾಗದಲ್ಲಿ ಕ್ರೌಡ್ ಹೆಂಗಿರುತ್ತೆ ಅನ್ನೋದು ಜಿಗರ್ ಸಿನಿಮಾ ಮುಖಾಂತರ ನೋಡ್ಬೋದು.
ಓಕೆ, ನಿಮ್ಮ ಒಂದು ಫ್ರೇಮಿಂಗ್ ನನಗೆ ತುಂಬಾ ಇಷ್ಟ ಆಗೋದೇನು ಅಂದ್ರೆ, ಒಂದು ಯೂಶಲಿ ನೀವು ಇಡುವ, I mean ನೀವು ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡುವಂತ ಸಿನಿಮಾಗಳಲ್ಲಿ ಆರ್ಟಿಸ್ಟ್ ಗಳಿಗೆ ಯೂಶಲಿ ಝೀರೋ ಮೇಕಪ್ ಅಲ್ಲಿ ಇರ್ತಾರೆ. ಲೈಕ್ ನೀವು ನ್ಯಾಷನಲ್ ಆಗಿ ತೋರ್ಸಕ್ಕೆ ಇಷ್ಟಪಡ್ತೀರಾ. ಫ್ರೇಮಿಂಗ್ ಬರೋದಾದ್ರೆ ಒಂದು ಜಾಗ ಅಲ್ಲೇನೆ ಬ್ಯೂಟಿ ತೋರಿಸುವಂಥದ್ದು. ಏನಕ್ಕೆ ನಾನು ಅಬ್ಸರ್ವ್ ಮಾಡಿರೋದೇ ಅನ್ಸದ್ದು. ಯಾಕೆಂದ್ರೆ ನಿಮ್ದು ಸಲಗದಲ್ಲಿ ಹಂಗೆ ವರ್ಕ್ ಆಗಿದೆ, ಕೆಮಿಸ್ಟ್ರಿ ಆಫ್ ಕರಿಯಪ್ಪ, ಅಥರ್ವ, ಎಲ್ಲೂ ಮೇಕಪ್ ಹಾಕ್ಸಲ್ಲ. ಯಾಕೆ ಯೂಶಲಿ ಆರ್ಟಿಸ್ಟ್ ಅಂದ ತಕ್ಷಣ ಮೇಕಪ್ ಹಾಕೋಬೇಕು ಅಂತಾರೆ.
ಆ ಅದು ಯೂಶಲಿ ಹೆಂಗೆ ಅಂದ್ರೆ, ಇವಾಗ ನಾವು ಕೇಳಿರೋ ಕತೆಗಳು ರಿಯಲ್ ಬೇಸ್ಡ್. ಅಂದ್ರೆ ಸ್ಟೋರಿ ನರೇಷನ್ ಕೊಡ್ಬೇಕಾದ್ರೆ ಈ ಕ್ಯಾರೆಕ್ಟರ್ ಇರುತ್ತೆ ಈಗೀಗೆ ಅಂತಂತ ಅದ್ರ ಡೆಪ್ತ್ ಹೇಳ್ತಾ ಹೋಗ್ತಾರೆ ಡೈರೆಕ್ಟರ್ಸ್. ಸೊ ನಾವು ಅವ್ರು ಅಷ್ಟು ಡೆಪ್ತ್ ಅಲ್ಲಿ ಇರ್ಬೇಕಾದ್ರೆ ನಾವು ಆ ಕ್ಯಾರೆಕ್ಟರ್ಗೆ ತುಂಬಾ ಬಣ್ಣ ಹೊಡೆದು ಅಲಂಕಾರ ಮಾಡಿ ತಗೊಬಂದಿಟ್ರೆ ಆ ಒಂದು ರಿಯಾಲಿಟಿ ಫ್ರೇಮ್ ಅಲ್ಲಿ ಸಿಗಲ್ಲ ಅನ್ನೋದು ನನ್ನ ಐಡಿಯಾ. ಮತ್ತೆ ಒಂದಿಷ್ಟು ಜನ ನಮ್ಮ ಸೀನಿಯರ್ಸ್ ಸಿನಿಮಾಟೋಗ್ರಾಫರ್ಸ್ ಮಾಡಿರೋದನ್ನು ನಾನು ತಗೊಂಡಿದ್ದೀನಿ.
ಹ್ಮ್
ಓಕೆ, ಆ ಸಿನಿಮಾ ಯಾಕೆ ಹಿಂಗ್ ಟ್ರೀಟ್ ಆಗ್ತಿದೆ, ಯಾಕೆ ಇಷ್ಟು ಹತ್ತಿರವಾಗಿದೆ ಅಂತ ಒಂದಿಷ್ಟು ಸಿನಿಮಾಗಳಿವೆ. ಆ ಸಿನಿಮಾಗಳ ಹೆಸರು ತಗೊಳೋದಕ್ಕಿಂತ ಈ ಸಿನಿಮಾಗಳನ್ನ ನಾನು ಮಾಡ್ಕೊಂಡ್ ಬಂದಿರೋ ಪ್ರಯತ್ನನೂ ಹಾಗೆ ಅದು ಡೈರೆಕ್ಟರ್ ಕಡೆಯಿಂದನೂ ಸಪೋರ್ಟ್ ಸಿಗುತ್ತೆ. ಓಕೆ, ಈ ತೀರಾ ಮೇಕಪ್ ಬೇಡ, ಜಸ್ಟ್ ಒಂದು ಟಚ್ ಅಪ್ ಮಾಡೋಣ ಒಂದು ರೀತಿ. ಓಕೆ, ಯಾವ್ಯಾವ ಸೀನ್ ಯಾವ್ಯಾವ ಸನ್ನಿವೇಶಗಳು ಹೇಗಿರುತ್ತೋ ಹಾಗೆ ಟ್ರೀಟ್ ಮಾಡಿ, ಅಲ್ಲಿ ತುಂಬಾ ಮೇಕ್ ಓವರ್ ಮಾಡೋದು ರೈಟ್ ಅಲ್ಲ ಅಂತ ನಾವು ಡಿಸ್ಕಸ್ ಮಾಡ್ತಾ ಅದನ್ನ ಅಪ್ರೂವಲ್ ತಗೊಂಡು ಡೈರೆಕ್ಟರ್ ಕಡೆಯಿಂದ ನಾವು ಆ ರೀತಿ ಪಿಕ್ಚರೈಸೇಷನ್ ಮಾಡ್ತೀವಿ.
ಓಕೆ
ಅದು ಆ ವಿಜುವಲ್ ಅದಕ್ಕೆ ಅಷ್ಟು ಹತ್ತಿರವಾಗಿರುತ್ತೆ.
ಓಕೆ ಇದೆಲ್ಲದ್ರ ಜೊತೆ ರಿತ್ವಿಕ್ ಸರ್, ಒಂದು ಸಿನಿಮಾ ಅಂತ ಬಂದಾಗ ಯೂಶಲಿ ಸ್ಪೆಷಲಿ ಕಮರ್ಷಿಯಲ್ ಸಿನಿಮಾಗೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ತುಂಬಾ ಇಂಪಾರ್ಟೆಂಟ್ ಕೀ ರೋಲ್ ಪ್ಲೇ ಮಾಡುವಂಥದ್ದು. ಏನಕ್ಕೆ ಅಂದ್ರೆ ಕಮರ್ಷಿಯಲ್ ಸಿನಿಮಾದಲ್ಲಿ ನೀವೆಲ್ಲ ಎಮೋಷನ್ ಕೊಡ್ಬೋದು, ಲವ್ ಒಂದು ಮ್ಯೂಸಿಕ್ ಕೊಡ್ಬೋದು, ಕಾಮಿಡಿಗೆ ಒಂದು ಕೊಡ್ಬೋದು, ಮಾಸ್ ಡೈಲಾಗ್ ಒಂದು ಕೊಡ್ಬೋದು, ಎಮೋಷನಲ್ ಕೊಡ್ಬೋದು.
ನೀವು ಯೂಶಲಿ ನಾನು ಕಮರ್ಷಿಯಲ್ ಸಿನಿಮಾನೇ ಮಾಡ್ಬೇಕು, ಮೀನ್ ಕಮರ್ಷಿಯಲ್ ಸಿನಿಮಾಗೆ ಮ್ಯೂಸಿಕ್ ಕೊಡ್ಬೇಕು ಅಂತ ಹೇಳಿ ಆಸೆ ಪಡ್ತಿರೋ ರೀಸನ್ ಏನು? ಅದು ಇದರಲ್ಲಿ ಎಷ್ಟು ವರ್ಕ್ ಆಗಿದೆ?
ಹಾ, ಆಸೆ ಪಟ್ಟಿದ್ದ reason is being a film lover. ನಾನಂದ್ರೆ childhood ಇಂದ ಜಾಸ್ತಿ ಎಕ್ಸ್ಪೋಸ್ ಆಗಿರೋದು ಕಮರ್ಷಿಯಲ್ ಸಿನಿಮಾಗೆ.
ಹ್ಮ್
ಅಂದ್ರೆ ನನಗೆ ಸಿನಿಮಾ ಇಂಡಸ್ಟ್ರಿಗೆ ಬಂದ್ಮೇಲೆ ಈ ತರ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳಿದೆ, ಅಂದ್ರೆ ಬೇರೆ ಬೇರೆ ಜಾನರ್ಸ್ ಆಫ್ ಫಿಲ್ಮ್ಸ್ ಇದೆ, ಈ ತರದ್ದು ವರ್ಕ್ ಆಗುತ್ತೆ ಅನ್ನೋದೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ.
ಐಡಿಯಾ ಇರ್ಲಿಲ್ಲ.
ನನಗೆ ಗೊತ್ತಿದ್ದು ಒಂದು ಸಿನಿಮಾ ಅಂದ್ರೆ ಒಂದು ಸ್ಟೋರಿ ಇರುತ್ತೆ, ಒಬ್ಬ ಹೀರೋ ಇರ್ತಾನೆ, ಹೋಗ್ತಾನೆ, ಹೊಡಿತಾನೆ, ಹೀರೋಯಿನ್ ತಗೋತಾನೆ, ಅವನು ಲವ್ ಮಾಡ್ತಾರೆ, ಮದುವೆ ಆಗ್ತಾರೆ, ಅಪೋಸ್ ಮಾಡ್ತಾರೆ, ಅದೇ ಅದೇ ನೋಡಿದ್ದೆ ಅದನ್ನು, ಅಂದ್ರೆ ಅದೇ ಪಿಕ್ಚರ್ ಅಂತಾನೆ ಅನ್ಕೊಂಡಿದ್ದೆ.
ಓಕೆ ಹ್ಮ್ ಓಕೆ
ಸೊ ಸೊ ಮ್ಯೂಸಿಕ್ ಅಂದ್ರೆ ನಾನು ನಾನು ಆ ಪಾಯಿಂಟ್ ಆಫ್ ವ್ಯೂ ಇಂದಾನೆ ಫೀಲ್ ಮಾಡ್ತಾ ಇದ್ದೆ. ಅಂದ್ರೆ ನಾನೀಗ Ravi sir, Ravichandran sir biggest fan, ಅವ್ರದ್ದೆಲ್ಲ ಸಿನಿಮಾನು ನೋಡ್ತಾ ಇದ್ದೆ. ಸೊ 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 ಆ ಥರ ಇದ್ದಾಗ ಅಂದ್ರೆ ನೀವ್ ನೀವೀಗ ನನಗೆ ಕೇಳ್ದಂಗೆ ಈಗ ಒಂದು ಪಿಕ್ಚರ್ ಅಲ್ಲಿ ರೊಮ್ಯಾನ್ಸ್ ಇರುತ್ತೆ, ಈ ಈ ತರದ್ದೆಲ್ಲ ಯಾವುದೇ ಬೈಫರ್ಗೇಷನ್ ಏನೂ ಇರ್ಲಿಲ್ಲ ತಲೆಯಲ್ಲಿ.
ಥಾಟ್ ಇರ್ಲಿಲ್ಲ. ಓಕೆ
ಒಂದು ಪಿಕ್ಚರ್ ಪಿಕ್ಚರ್ ಅಂದ್ರೆ ಹಿಂಗಿರುತ್ತೆ, ಆಕ್ಷನ್ ಇರುತ್ತೆ, ಆಕ್ಷನ್ ಹಿಂಗ್ ಹಿಂಗ್ ಮ್ಯೂಸಿಕ್ ಇರುತ್ತೆ, ಸಾಂಗ್ ಇರುತ್ತೆ, ಸಾಂಗ್ ಹಿಂಗ್ ಇದು ಬರುತ್ತೆ. ಸೊ ಈ ಸಿನಿಮಾ ಇಂಡಸ್ಟ್ರಿಗೆ ಬಂದ್ಮೇಲೆ ಇನ್ the process okay ಈ ತರ ಈಗ ನಾನು ಬರಕ್ ಮುಂಚೆ ಏನ್ ಅನ್ಕೊಂಡಿದ್ದೆ, ತುಂಬಾ ಸುಮ್ನೆ ಏನೋ ದುಲುಕ್ತಾ ಇದ್ವಿ, ಇದ್ ಮಾಡ್ತಾ ಇದ್ವಿ, ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು ಅಂತ ಬಂದೆ. ಬಟ್ ಇಲ್ಲಿ ಬಂದ್ಮೇಲೆ ಯಾರೊಬ್ರು ಬಂದ್ ನನಗೆ ಸಡನ್ ಆಗಿ ಒಂದ್ ಲವ್ ಸಾಂಗ್ ಕೊಡಿ ಅಂದ್ರೆ ಟಕ್ಕ ನಂಗೆ ಏನೂ ಬರ್ತಾ ಇರ್ಲಿಲ್ಲ ತಲೆಗೆ.
ಹ್ಮ್ ಓಕೆ
ಈಗ ನಾನು ಲವ್ ಸಾಂಗ್ ಬೇಕಂದ್ರೆ ಅದಕ್ಕೆ ಸೀಕ್ವೆನ್ಸ್ ಬೇಕು, ಆ ಸೀಕ್ವೆನ್ಸ್ ಬಂದಾಗ್ಲೇ ತಲೆ ಓಡೋದು. ಅಂಡ್ ಅದು ಗಾಡ್ ಗಿಫ್ಟ್ ಅನ್ಸುತ್ತೆ. ಈಗ ಈಗ ಯಾವ್ದೋ ಪಿಕ್ಚರ್ ಬ್ಯಾಕ್ ಗ್ರೌಂಡ್ ಸ್ಕೋರ್ಗೆ ಅಂತ ಹಿಂಗೆ ಕಣ್ಮುಂದೆ ಬಂದಾಗ ನಾನು ಏನ್ ಪ್ಲೇ ಮಾಡ್ಕೊಂಡು ಹೋಗ್ತೀನಲ್ಲ, ಪ್ಲೇ ಮಾಡ್ತಾ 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 ಓಕೆ ಇದಕ್ಕೆ ಈ ತರ ಮ್ಯೂಸಿಕ್ ಬೇಕು, ಈ ತರ ಮ್ಯೂಸಿಕ್ ಆಟೋಮೆಟಿಕ್ ಆಗಿ ಅದು ಪ್ರೋಗ್ರಾಮ್ ಆಗ್ತಾ ಹೋಗ್ಬಿಡುತ್ತೆ ತಲೆಯಲ್ಲಿ. ಸೊ ಅದು ಅದು ಗಿಫ್ಟ್ ಅದು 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 ದೇವರ ಅನುಗ್ರಹ ಅದು.
ಹ್ಮ್ ಹೌದು. ಗಾಡ್ ಗಿಫ್ಟ್, ಹೌದು.
ಸೊ ಆ ಥರ ಸೊ ಇನ್ ಸೊ ಜಿಗರ್ದ್ ಇದು ತಗೊಂಡ್ರೆ ನಾವು ಅದು ಅದೆಲ್ಲ ಟಿಕ್ ಮಾರ್ಕ್ಗಳು ಆಗಿದೆ ಈ- ಈ ಪಿಕ್ಚರ್ ಅಲ್ಲಿ.
ಈ ಒಂದು ಸಿನಿಮಾದಲ್ಲಿ.
ಹೌದು, because songs ಇದೆ, ಪಾತ ಸಾಂಗ್ ಇದೆ, ರೊಮ್ಯಾಂಟಿಕ್ ಡ್ಯೂಯೆಟ್ ಇದೆ, ಒಂದು ಒಳ್ಳೆ ಮಾಂಟೇಜ್ ಸಾಂಗ್ ಇದೆ, ಆಮೇಲೆ ಫಿಲ್ಮ್ ಅಲ್ಲಿ ಫೈಟ್ಸ್ ಇದೆ, ಎಮೋಷನಲ್ ಸೀನ್ಸ್ ಇದೆ, ಲವ್ ಲವ್ ಟ್ರ್ಯಾಕ್ ಈ ಪಿಕ್ಚರ್ ಅಲ್ಲಿ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಅದೇ ಅಂಡರ್ ಕರೆಂಟ್ ಅಲ್ಲಿ ಅದೇ ಒಂಥರ ಪಿಲ್ಲರ್ ಇದ್ದಂಗೆ ಈ ಪಿಕ್ಚರ್ಗೆ. So that way all boxes are tick.
Okay, ಒಬ್ಬ ನಿರ್ದೇಶಕ ಎಂಥದ್ದೇ ಕತೆ ಮಾಡಿದ್ರು ತೆರೆ ಮೇಲೆ ಆ ಕತೆ ಜನಕ್ಕೆ ಇಷ್ಟ ಆಗ್ಬೇಕು ಅಂತಂದ್ರೆ ಮೇಜರ್ ವರ್ಕ್ ಆಗದೆ ನಿಮ್ಮಿಬ್ರು ಕೆಲಸ. ಒಂದು ವಿಷುವಲ್, ಅದಕ್ಕೆ ತಕ್ಕಂತ ಮ್ಯೂಸಿಕ್, ಇವೆರಡು ಮಿಸ್ ಆಯ್ತು ಅಂದ್ರೆ ಕತೆ, ಒಬ್ಬ ನಿರ್ದೇಶಕ ಎಂತ ಒಳ್ಳೆ ಕತೆ ಮಾಡಿದ್ರು ಕೂಡ ತೆರೆ ಮೇಲೆ ಅದು ನಮ್ಗೆ ಸಿಗಲ್ಲ.
ಹೌದು
ನೀವು ಕರೆಕ್ಟ್ ಆಗಿ ಕ್ಯಾಮ್ರಾ ನೀವು ಕ್ಯಾಮ್ರಾ ವರ್ಕ್ ಮಾಡ್ಲಿಲ್ಲ ಅಂದ್ರೆ ಅದು ನನಗೆ ಸೆಟ್ ಆಗಲ್ಲ, ಅದಕ್ಕೆ ತಕ್ಕಂಗೆ ಮ್ಯೂಸಿಕ್ ನೀವು ಮಾಡ್ಲಿಲ್ಲ ಅಂದ್ರೆ ಸೋತಿರುವಂತ I mean ನಿಮ್ ರಿಸಲ್ಟ್ಸ್ ಗಳು ಸುಮಾರಿದೆ ನಮ್ಮ ಇಂಡಸ್ಟ್ರಿನಲ್ಲಿ.
ಹೌದು.
ಸೊ ಆ ಒಂದು ಕಾಂಬಿನೇಷನ್ ಈ ಒಂದು ಚಿತ್ರದಲ್ಲಿ ಹೆಂಗ್ ವರ್ಕ್ ಆಗುತ್ತೆ?
ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಯಾಕಂದ್ರೆ ನಾನು ಮ್ಯೂಸಿಕ್ ಹಾಕಿರೋದು ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬಾ ಸಖತ್ತಾಗಿ ಬಂದಿದೆ.
ಹ್ಮ್
ನಾನು ಕೇಳಿರೋದು, ಯಾಕಂದ್ರೆ ಸ್ಟುಡಿಯೋಗೆ ಹೋಗಿ ನಾನು ಒಂದು ರನ್ ಥ್ರೂ ನೋಡಿದ್ವಿ, ಡೈರೆಕ್ಟರ್ ನಾವು ಹೀರೋ ಎಲ್ಲ ಒಂದು ಹಾಗೆ ಹೋದಾಗ ನೋಡೋದು ತುಂಬಾ ಖುಷಿ ಕೊಡ್ತು.
ಹ್ಮ್
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅದ್ರ ಜೊತೆ ನಮ್ಮ ಕೆಲಸನೂ ತುಂಬಾ ಚೆನ್ನಾಗಿ ಆಗಿದೆ.
ಓಕೆ
ಬಟ್ ಅದ್ ಅದ್ರ ಬಗ್ಗೆ ಜನ ಹೇಳ್ಬೇಕು ಅನ್ನೋದೇ ಈಗ ನಾವು ವೇಟಿಂಗ್ ಅಷ್ಟೇ.
ಎಕ್ಸಾಕ್ಟ್ಲಿ. ಅಂಡ್ ಇನ್ನೊಂದು, ಈಗ ಈಗ ನಾವೇನಂದ್ರೆ ಪಿಕ್ಚರ್ ನಮಗೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ರೀಲ್ಸ್ ಬಂದಾಗಲೇ ನಾವು ನೋಡೋದು ಪಿಕ್ಚರ್ ಹೆಂಗಿದೆ ಏನು ಅಂತ. ಸೊ ನಂಗೆ ಜಿಗರ್ ಅಂದಾಗ ಪಿಕ್ಚರ್ ಕತೆ ಹೇಳಿದಾಗ ಬೇರೆ ತರನೇ ಇತ್ತು. ಬಟ್ ಆಸ್ you said, ಅವ್ರದ್ದು ಅವ್ರ ವಿಷನ್ ಅಲ್ಲಿ ಅದು ತುಂಬಾ ನ್ಯಾಚುರಲ್ ಆಗಿ ತಗೊಂಡ್ಬಂದಿರೋ ಪಿಕ್ಚರ್ನ. ಅಂದ್ರೆ ಒಂದ್ ಒಂದ್ ಕಾಲ್ ಗಂಟೆ ಇಂಟು the film ನೀವು ಸಿನಿಮಾ ಒಳಗೆ ಹೋಗ್ತೀರಾ, ಆ ಕ್ಯಾರೆಕ್ಟರ್ಸ್ ಒಳಗೆ ಹೋಗ್ತೀರಾ.
ಹ್ಮ್
ಸೊ ಯಾರಿಗೂ ಜಾಸ್ತಿ ಮೇಕಪ್ ಇಲ್ಲ, ಎಲ್ಲರೂ ತುಂಬಾ ನ್ಯಾಚುರಲ್ ಆಗಿ ಕಾಣಿಸ್ತಾರೆ. ಸೊ ಸೊ ನನ್ನ ನನ್ನ approach after looking at the film, ಆ ಕ್ಯಾಮ್ರಾ ವರ್ಕ್, ಮ್ಯೂಸಿಕ್ ಅಪ್ರೋಚ್ ತುಂಬಾ ಚೇಂಜ್ ಆಯ್ತು ಪಿಕ್ಚರ್ಗೆ. ಸೊ ಆಫ್ಟರ್ ಡಿ ಐದು ನನಗೆ ಓ ಅಂದ್ರೆ ಪಿಕ್ಚರ್ ನಾನು ನೋಡಿದ್ದಕ್ಕೋ ಡಿ ಐ ಆದ್ಮೇಲೆ ನೋಡಿದ್ದಕ್ಕೋ enhancement was huge.
ತುಂಬಾ difference. Okay
So ಆ ಆ ಕೆಲಸ ತುಂಬಾ ಚೆನ್ನಾಗಿ ಬಂದಿದೆ.
okay out of the box question ಇಬ್ರಿಗೂ ಒಂದು ಕೇಳ್ತೀನಿ. ಒಂದು ಸಿನಿಮಾ ರೆಡಿ ಆಗ್ಬೇಕು ಅಂದಾಗ ಆ, ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಕೂಡ ಇವನ್ ಅದು ಹಿಟ್ ಆಗತ್ತೆ, ಜನ ಇದನ್ನ ಇಷ್ಟಪಡ್ತಾರೆ ಅಂತ ಹೇಳಿ ಕಷ್ಟಪಟ್ಟು ಸುಮಾರು ದಿನಗಳ ಗಟ್ಲೆ ನೀವು ಕೂತ್ಕೊಂಡು ಕೆಲಸ ಮಾಡಿ, ಇಲ್ಲ ಒಂದು ಒಳ್ಳೆ ಎಫರ್ಟ್ ಹಾಕಿ, ಇಲ್ಲ ಈ ಫಿಲಮ್ ಗೆಲ್ಬೇಕು, ನನ್ ನನ್ the best ಕೊಡ್ಬೇಕು ಅಂತ ಹೇಳಿ ನೀವು ಕೆಲಸ ಮಾಡಿರ್ತೀರ. ಆದ್ರೆ ಆ, ಇತ್ತೀಚಿನ ದಿನಗಳಲ್ಲಿ ಕನ್ನಡ ಇಂಡಸ್ಟ್ರಿಯ ಈ ಸಕ್ಸಸ್ ರೇಟ್ ಅನ್ನೋದು ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಹೊರಗಡೆ ಫಿಲಮ್ ನೋಡಿ ಬರುವಂತ ಆಡಿಯನ್ಸ್ ಅಥವಾ ಹೊರಗಡೆ ಇರುವಂತ ಆಡಿಯನ್ಸ್ ಗಳು ಹೇಳ್ತಾರೆ, ಇಲ್ಲ ಕನ್ನಡ ಇಂಡಸ್ಟ್ರಿ ಒಳ್ಳೆ ಸಿನಿಮಾ ಮಾಡಕ್ ಬರ್ತಿಲ್ಲ ಅಥವಾ ಇವ್ರು ಒಳ್ಳೆ ಸಿನಿಮಾ ಮಾಡ್ತಿಲ್ಲ ಅಂತ ಹೇಳಿ. ಅಂದ್ರೆ ನಿಮ್ಮ ಪ್ರಕಾರ ನೀವು ಈ ಪಾಯಿಂಟ್ ಅನ್ನ ಯಾವ ರೀತಿ ಕನ್ವೆ ಮಾಡೋದಕ್ಕೆ ಇಷ್ಟಪಡ್ತೀರಾ? ಏನಕ್ಕೆ ಯೂಶಲಿ ಒಂದು ಸಿನಿಮಾ ರೆಡಿ ಆಗ್ಬೇಕಾದ್ರೆ ನಾವೆಲ್ಲ ಅನ್ಕೊಡೋದು ಓಕೆ ಇದು ಒಂದು ಇಂಡಸ್ಟ್ರಿ ಒಳ್ಳೆ ಸಿನಿಮಾ ಆಗುತ್ತೆ ಅಂತಾನೆ ನಾವು ಮಾಡುವಂಥದ್ದು. ಬಟ್ ಯಾವ ಟೈಮಲ್ಲಿ ಯಾವ ಪಾಯಿಂಟ್ ಅಲ್ಲಿ ಜನಕ್ಕೆ ಅದು ಇಷ್ಟ ಆಗಲ್ಲ ಯಾರಿಗೂ ಗೊತ್ತಿಲ್ಲ. ಬಟ್ ನಿಮ್ಮ ಎಫರ್ಟ್ ಎಲ್ಲಾ ಫಿಲ್ಮ್ಗೂ ಅಷ್ಟೇ ಇರುತ್ತೆ. Even if you take for success ಫಿಲ್ಮ್ಗೂ ಅಷ್ಟೇ ಇರುತ್ತೆ, even if it is a flop film ಅದಕ್ಕೂ ಅಷ್ಟೇ ಎಫರ್ಟ್ ಇರುತ್ತೆ. ಅಷ್ಟೆಲ್ಲ ಎಫರ್ಟ್ ಹಾಕಿ ನೀವು ಅಷ್ಟೆಲ್ಲ ಕೆಲಸ ಮಾಡಿದ್ರು ಜನ ಈ ಒಂದು ಪಾಯಿಂಟ್ ಅನ್ನ ಕನ್ನಡ ಇಂಡಸ್ಟ್ರಿ ಮೇಲೆ ಹಾಕ್ತಿರೋದಕ್ಕೆ ನೀವೇನ್ ಹೇಳಿಕ್ ಇಷ್ಟಪಡ್ತೀರಾ, ಒಬ್ಬ ಟೆಕ್ನಿಷಿಯನ್ ಆಗಿ, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ?
ಹೇಳಿ, ನೀವು ಹೇಳಿ.
ಇದು ತುಂಬಾ ಟ್ರಿಕಿ ಕ್ವಶನ್ ಅನ್ನೋದಕ್ಕಿಂತ ಇದು ತುಂಬಾ ಎಲಾಂಗೇಟೆಡ್. ಅಂದ್ರೆ ನಾವು ಡಿಸ್ಕಸ್ ಮಾಡ್ತಾ ಇರ್ತೀವಿ ಯಾರ್ಯಾರ ಹತ್ರ ಮಾತಾಡಿ, ನಿಮ್ಮ ಹತ್ರನೂ ಎಷ್ಟೊಂದ್ಸಲ ಸ್ಪೋಕನ್.
ಹೌದು.
ಸರ್, ಬೇಸಿಕಲಿ ಈಗ cinema making is a very costly hobby, ಆಯ್ತಾ?
Of course.
ಸೊ ಅದು ಎಲ್ಲದೂ ನಮ್ಗೆ ಶುರು ಆಗದೆ ಒಂದು ಒಂದ್ ಒಂದ್ ಬೆಂಚ್ ಮಾರ್ಕ್ ಇಂದಾನೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಈ ಪಿಕ್ಚರ್ ಹಿಟ್ ಆಗತ್ತೋ ಆಗಲ್ವೋ ನಿಮಗೆ ಗೊತ್ತಿಲ್ಲ.
ಹೌದು.
ಅಂದ್ರೆ ನೀವು ಯಾವ್ದೇ ಬೇರೆ ಯಾವ್ದೇ ಪ್ರೊಫೆಷನ್ ತಗೊಂಡ್ರು ನೀವು ಓಕೆ, ನೀವು ಇಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ, ನೀವು ಇಷ್ಟೇನೋ ಇಷ್ಟು ಟೈಮ್ ಇದಕ್ಕೆ ಸ್ಪೆಂಡ್ ಮಾಡ್ತೀರಾ ಅಂದ್ರೆ ಅದಕ್ಕೆ ರಿಟರ್ನ್ಸ್ ಹಾ ಇರುತ್ತೆ, ಅದಕ್ಕೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಇರುತ್ತೆ.
ಇನ್ವೆಸ್ಟ್ಮೆಂಟ್ ವಿತ್ ಪ್ರಾಫಿಟ್ ಇರುತ್ತೆ.
ಬಟ್ ನಮ್ ಇದ್ರಲ್ಲಿ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಹೆಂಗಿರುತ್ತೆ ಅನ್ನೋದು ನಮ್ಗೆ ಐಡಿಯಾನೇ ಇರಲ್ಲ. ಸೊ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವ, ಟೂ ಹಂಡ್ರೆಡ್ ಪರ್ಸೆಂಟೇ ಕೊಡ್ಬೇಕು ನಮ್ ನಮ್ ಕೆಲಸದಲ್ಲಿ. ಅಂಡ್ ಇನ್ನೊಂದು ಏನಾಗುತ್ತೆ, we have lot of challenges over time. ಈಗ ಒಂದು ಪಿಕ್ಚರ್ ಕೆಲವು ಸಲ ಶೂಟ್ ಆಗಿ ಆರು ಎಂಟು ತಿಂಗಳಲ್ಲೇ ರಿಲೀಸ್ ಆಗ್ಬಿಡುತ್ತೆ. ಇಲ್ಲಾಂದ್ರೆ ಕೆಲವು ಸಲ ಒಂದು ಕೆಲವು ಪಿಕ್ಚರ್ ಒಂದೂವರೆ ವರ್ಷ ಆದ್ಮೇಲೆ ರಿಲೀಸ್ ಆಗುತ್ತೆ.
ಹೌದು.
ಆಮೇಲೆ ನಾವು ಕೆಲವು ಸಲ ಬಜೆಟ್ ಚೆನ್ನಾಗಿರುತ್ತೆ, ಕೆಲವು ಸಲ ಬಜೆಟ್ ಕಮ್ಮಿ ಇರುತ್ತೆ. ಈಗ ಯಾವ್ದೋ ಪಿಕ್ಚರ್ ಅವ್ರ ಥಾಟ್ ತುಂಬಾ ಚೆನ್ನಾಗಿರುತ್ತೆ, ನಮ್ ಬಜೆಟ್ ಕಮ್ಮಿ ಇರುತ್ತೆ. ಬಟ್ ನಾವು ಅಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಕ್ಕೆ ಆಗಲ್ಲ. ಬಜೆಟ್ ಕಮ್ಮಿ ಇರ್ಲಿ ಜಾಸ್ತಿ ಇರ್ಲಿ, ನಮ್ ನಮ್ ಪ್ರಾಡಕ್ಟ್ ನ ಜಡ್ಜ್ ಮಾಡೋದು compare to other industry products ಏನೆ. ಇದು ಕನ್ನಡ ಸಿನಿಮಾ ಮಾಡಿ ಕಮ್ಮಿ ಬಜೆಟ್ ಅಲ್ಲಿ ಮಾಡಿ ಅಂತ ಯಾರು ನೋಡಲ್ಲ. ಎಂಡ್ ಪ್ರಾಡಕ್ಟ್ ಚೆನ್ನಾಗಿದೆ ಚೆನ್ನಾಗಿಲ್ವಾ ಅಷ್ಟೇ ಬರೋದು. ಸೊ ಆ ನಿಟ್ಟಿನಲ್ಲೇ ನಮ್ ಕೆಲಸ ಇರುತ್ತೆ. ಅಂದ್ರೆ ಒಂದು ಒಂದು ವರ್ಷ ಆದ್ಮೇಲೆ ರಿಲೀಸ್ ಆದ್ರು, ಒಂದೂವರೆ ವರ್ಷ ಆದ್ಮೇಲೆ ರಿಲೀಸ್ ಆದ್ರು ನಮ್ ಪ್ರಾಡಕ್ಟ್ ನಮ್ ಕ್ವಾಲಿಟಿ ರಿಲೆವೆಂಟ್ ಆಗಿರ್ಬೇಕು. ನೋಡಿದವ್ರು ಯಾರು ಇಲ್ಲಪ್ಪ ಚೆನ್ನಾಗಿಲ್ಲ ಅಂತಂತೂ ಬರಬಾರ್ದು ಬಾಯಲ್ಲಿ. ಅದು because ನನ್ ನನ್ ಕೆರಿಯರ್ ಗ್ರಾಫ್ ಅಲ್ಲಿ ನೋಡಿದ್ರೆ ಸರ್, ಒಂದ್ ಪಿಕ್ಚರ್ ಔಟ್ಪುಟ್ ನೋಡೇ ನಂಗೆ ಇನ್ನೊಂದು ಪಿಕ್ಚರ್ ಕೆಲಸ ಸೊ ಸೊ ಹಂಗೆ ಮಾಡ್ಕೊಂಡು ಸಿಕ್ಕಾಪಟ್ಟೆ.
ಹೌದು. ಅದು ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ಸೊ ಈ ಟೆಕ್ನಿಷಿಯನ್ಸ್ ಪ್ರೀವಿಯಸ್ ಅಲ್ಲಿ ಯಾವ ರೀತಿ ವರ್ಕ್ ಮಾಡಿದ್ದಾರೆ, ಸಕ್ಸಸ್ ಇದೆ. ಏನಕ್ಕೆ ಸಕ್ಸಸ್ ರೇಟ್ ಇದ್ದಾಗೂ ಟೆಕ್ನಿಷಿಯನ್ ಸಿಗೋ ವ್ಯಾಲ್ಯೂನೇ ಬೇರೆ ಇರುತ್ತೆ.
ಹೌದು
ಫೇಲ್ಯೂರ್ ಇದ್ದು ಫೇಲ್ಯೂರ್ ಅಲ್ಲಿ ಮೇ ಬಿ ಸಿನಿಮಾದ ಏನಾಗಿದೆಯಾ ಅಥವಾ ಬೇರೆ ಏನಾಗಿದೆ, ಇವ್ರ ವರ್ಕ್ ಚೆನ್ನಾಗಿದೆಯಾ, ಅದ್ರ ಮೇಲೂ ವರ್ಕ್ ಆಗಿರುವಂತದ್ದಿದೆ.
ಹೌದು ಹೌದು ಹೌದು. ಸೊ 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 ಆ ತರ ಸುಮಾರು ಫ್ಯಾಕ್ಟರ್ಸ್ ಇದೆ. ಈಗ ಈಗ ನನ್ಗೆ ನಂಗೆ ಈಗ ಯಾರು ಒಬ್ರು, ಈಗ ಒಬ್ಬ ಲೇಮನ್ ನಾರ್ಮಲ್ ಆಡಿಯನ್ಸ್ ಯಾರೋ ಒಬ್ರು ಬಂದು ಈ ಪಿಕ್ಚರ್ ನೋಡಿದೆ ಮಗ ನೀನು ಅಂತ ಕೇಳಿದಾಗ, ಇಲ್ಲ ಮಗ ನೋಡಿಲ್ಲ, ನನ್ಗೆ ಟೈಮ್ ಆಗಿಲ್ಲ ಅಂತ ಏನಾದ್ರು ಅಂದ್ರೆ ಮನ್ಸಲ್ಲಿ ಅವನ ಮೇಲೆ ನನಗೆ ಏನು ಸಿಟ್ಟು ಬರಲ್ಲ actually as as a film film But ಈಗ ಯಾರೋ ಸಿನಿಮಾದವರೇ ನನಗೆ ಬಂದ್ಬಿಟ್ಟು ಏನ್ ಮಗ ಈ ಪಿಕ್ಚರ್ ನೋಡಿ, ಯಾಕಂದ್ರೆ ನಮಗ್ ಗೊತ್ತಲ್ವಾ, ಒಂದು ಒಂದು ವಾರ ಪಿಕ್ಚರ್ ನಿಲ್ಬೇಕು ಅಂದ್ರೆ ಜನ ಬರ್ಬೇಕು, ಎರಡನೇ ವಾರ ನಿಲ್ಸಕ್ಕೆ ಆಗಲ್ಲ ನಮಗೆ picture.
ಹೌದು ಹೌದು ಹೌದು
So so at some point ನನಗೆ personally this is high time Kannada industry should come as one. ಎಲ್ಲರೂ ಆ ಒಮ್ಮತದಲ್ಲಿ ನಿಂತ್ರೆ ಖಂಡಿತವಾಗ್ಲೂ ನಾವು ಸಿನಿಮಾಗಳನ್ನ ಉಳಿಸ್ಬೋದು. ಕನ್ನಡ ಕ್ವಾಲಿಟಿ ವೈಸ್ ನಮ್ಗೆ ಏನ್ ಬೆಸ್ಟ್ ಆಗತ್ತೆ ನಾವು ಕೊಡ್ತಾ ಇದ್ದೀವಿ, Definite ಆಗಿ ಕೊಡ್ತಾ ಇದೀವಿ.
Yeah, of course we are giving. ಆ ಒಂದು ಚಿತ್ರಕ್ಕೆ ಸಮ ಆ ಚಿತ್ರಕ್ಕೆ ಏನ್ ಬೇಕೋ ಅದು ಬೆಸ್ಟ್ ನಾವು ಕೊಡ್ತಾನೆ ಇದ್ವಿ.
ಅದು ರೀಚ್ ಆಗ್ಬೇಕು, ರೀಚ್ ಆಗ್ಬೇಕು.
ಸೊ ನಿಮ್ ವರ್ಷನ್ ಹೇಳೋದಾದ್ರೆ ಸರ್, ಕಾಪಿ ಪೇಸ್ಟ್ ಅಂತ ಮಾತ್ರ ಹೇಳ್ಬೇಡಿ.
ಕಾಪಿ ಪೇಸ್ಟ್ ಅಲ್ಲ, ತುಂಬಾ ಕಷ್ಟವಾದ ಕ್ವಶನ್ ಇದು.
ಇನ್ ಯಾಕಂದ್ರೆ ಸಿ, ಏನಕ್ಕೆ ಈ- ಈ ಕ್ವೆಶನ್ ನಾನು ರೈಸ್ ಮಾಡಿದೆ ಅಂದ್ರೆ, we are facing that problem.
ಹೌದು,
Industry ಅದನ್ನ ಫೇಸ್ ಮಾಡ್ತಾ ಇದೀವಿ. ವರ್ಷಕ್ಕೆ ಇನ್ನೂರಿಂದ ಇನ್ನೂರೈವತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬಟ್ ಸಕ್ಸಸ್ ರೇಟ್ ಅಂತ ನೋಡಿದ್ರೆ ನಮ್ಗೆ ಮೂರು ನಾಲ್ಕು cinema, even not one percent.
And we are the most insecure ಇನ್ನು ಅಂದ್ರೆ.
We don't have proper satellite, we don't have proper O T T.
exactly Exactly.
Kannada cinema ಅಂದ ತಕ್ಷಣ ಡಬ್ಬಿಂಗ್ ಅವರು ಎಲ್ಲ ಸಿನಿಮಾ ರಿಲೀಸ್ ಮಾಡಿನೋ ಅಂತ, ಯಾವ್ದೋ ಓ ಟಿ ಟಿ ಪ್ಲಾಟ್ಫಾರ್ಮ್ ನಾವು ಹೋಗ್ತೀವಿ ಅಂದ್ರೆ ಸಿನಿಮಾ ರಿಲೀಸ್ ಮಾಡ್ಕೊಂಡ್ ಬನ್ನಿ ಅಂತಾರೆ.
ಹೌದು ಹೌದು
ಅದೇ ಬೇರೆ ಲ್ಯಾಂಗ್ವೇಜ್ ಫಿಲಮ್ ಈವನ್ ಅದೇ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ನೋಡ್ತೀವಿ, ವರ್ಸ್ಟ್ ಫಿಲಮ್, ಬಟ್ ಅವ್ರಿಗೆ ಆಪ್ಷನ್ ಇರುತ್ತೆ ಅಲ್ಲಿ.
ಹೌದು, hundred percent.
Why but why we are not getting?
Take very recent example, Ekam. ಅಂದ್ರೆ ಈಗ ಅದು ಟ್ರೈಲರ್, ಟೀಸರ್ ಎಲ್ಲ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ, ಬಟ್ ಅವರೇ ರಿಲೀಸ್ ಮಾಡ್ತೀರ.
But ಇಲ್ಲ. ಹೌದು
Needs so much support.
ಹೌದು, ರಕ್ಷಿತ್ ಶೆಟ್ಟಿ ಅವರ cinema O T T platform ಅಲ್ಲಿ ಹಿಟ್ ಆಗಿರೋದು ನಾವೇ ನೋಡಿದೀವಿ, ಬಟ್ ಅವ್ರಿಗೆ ಓಪನ್ ಇಲ್ಲ.
Exact. ಇಲ್ಲ.
ಸೇಮ್. ನಾವು ಇದ್ರಲ್ಲಿ ಏನ್ ಹೇಳಕ್ಕಾಗುತ್ತೆ ಅಂದ್ರೆ, ಇವಾಗ ಎಲ್ಲರೂ ಒಂದ್ ರೇಸಲ್ಲಿ ಇರ್ತಾರೆ. ಇವಾಗ ಹೆಂಗಂತ ಎಲ್ಲಾ ಸಿನಿಮಾಗಳು ಏನಂದ್ರೆ ಎಲ್ಲರೂ ಗೆಲ್ಬೇಕು ಅನ್ನೋದಕ್ಕೆ ಎಲ್ಲರದು ಒಂದೇ ಫೈನಲ್ ಒಂದು ಡಾಟ್ ಪಾಯಿಂಟ್ ಅಂದ್ರೆ ಗೆಲ್ಬೇಕು ಅನ್ನೋದು ಅಷ್ಟೇ.
ಹೌದು.
ಅಲ್ಲಿ ಒಂದ್ ಸ್ಟ್ರೈಟ್ ಲೈನು ಇರುತ್ತೆ. ಅಲ್ಲಿ ಹೋಗುವಷ್ಟರಲ್ಲಿ ಕೆಲವು ಸಿನಿಮಾಗಳು ಹೇಗಾಗುತ್ತೆ, ಎಲ್ಲರೂ ಚೆನ್ನಾಗಿ ಮಾಡಿರ್ತಾರೆ ಸಿನಿಮಾಗಳು. ಕೆಲವು ಸಿನಿಮಾಗಳು ಚೆನ್ನಾಗಿರಲ್ಲ, ಕೆಲವು ಸಿನಿಮಾಗಳು ತುಂಬಾ ಚೆನ್ನಾಗಿರುತ್ತೆ. ಆ ರೇಸಲ್ಲಿ ಏನಿರುತ್ತೆ, ವಾರದಲ್ಲಿ ಎಂಟು ದಿವಸ, ಎಂಟು ದಿವಸದಲ್ಲಿ ಎಂಟು ಸಿನಿಮಾಗಳು ಬಂದು ಪೊಸಿಷನ್ ಮಾಡ್ತಾರೆ. ಆ ಎಂಟು ಸಿನಿಮಾಗಳು ಪೊಸಿಷನ್ ಮಾಡಿ ರೇಸ್ ಒಳಗೆ ಶುರು ಮಾಡ್ತಾರೆ. ಅಷ್ಟ್ರಲ್ಲಿ ನಮ್ ಜನ ಎಂಟು ಸಿನಿಮಾದಲ್ಲಿ ಸಿನಿಮಾ ನೋಡಕ್ಕಿಂತಾನೆ ಒಂದಿಷ್ಟು ಜನ ವರ್ಗ ಇದೆ ಫಸ್ಟ್ ಶೋನ ನೋಡೋದಕ್ಕೆ.
ಹೌದು.
ಅದಕ್ಕೆ ಎಲ್ಲ ಪ್ರೆಷರ್ ಆಗೋಗ್ತಾರೆ, ಇದಕ್ಕೆ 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 ಅಂತ. ಅದ್ರಲ್ಲಿ ಒಂದು ನಿರಾಸೆ ಹುಟ್ಟಿಸ್ಬಿಡುತ್ತೆ. ಈ ಎಂಟು ಸಿನಿಮಾ ಅಲ್ಲಿ ಆ ರೀಚಲ್ಲಿ ಇನ್ನೊಂದು ಯಾವ್ದೋ ಗೆಲ್ಲೋ ಒಂದು ಹಂತದಲ್ಲಿ ಇರುತ್ತೆ, ಅದಕ್ಕೆ ಜನ ಈ ಜನ ಹೋಗಲ್ಲ. ಅದನ್ನ ನೋಡ್ಕೊಂಡು ಮೋರ್ ಟಾಕ್ ಆಗಿ ಸೆಕೆಂಡ್ ವೀಕ್ ಉಳಿಸ್ಕೊಳ್ಳೋ ಅಷ್ಟೊತ್ತಿಗೆ ಇದು ಯಾವ್ದು ಎಂಟು ಈ ಎಂಟು ಸಿನಿಮಾಗಳು ಚೆನ್ನಾಗಿಲ್ಲ, ನೆಕ್ಸ್ಟ್ ವಾರ ಇನ್ ಎಂಟು ಸಿನಿಮಾಗಳು ಪೊಸಿಷನ್ ಮಾಡುತ್ತೆ, ಅದರಲ್ಲಿ ನೋಡೋಣ ಅಂತ ಇರುತ್ತೆ.
ಹ್ಮ್ ನೆಕ್ಸ್ಟ್ ಇನ್ನೊಂದಿಷ್ಟು ಫಿಲಮ್ ಲೈನ್ ಇನ್ನೊಂದಿಷ್ಟು ಫಿಲಮ್ ಲೈನ್ ಅಲ್ಲಿ ಇರುತ್ತೆ.
ಇವಾಗ ಯಾರ ಮೇಲೆ ಅದ್ರದ್ದು ಆ ಎಂಟು ಸಿನಿಮಾ ಮಾಡಿದ್ ನಮ್ಮ ಮೇಲೆ ತಪ್ಪು ಹೇಳ್ಬೇಕಾ, ಎಂಟು ಸಿನಿಮಾ ನೋಡಿಲ್ಲ ಅಂತ ಜನದ ಮೇಲೆ ಹೇಳ್ಬೇಕಾ? ಅದು ಯಾವ್ದು? ಯಾಕಂದ್ರೆ ಎಲ್ಲ ನಮ್ಮಲ್ಲೇ ಇದೆ, ಕ್ವಶನ್ ಆನ್ಸರ್ ನಮ್ಮಲ್ಲೇ ಇದೆ. ಬಟ್ ಒಳ್ಳೆ ಸಿನಿಮಾನ ಕೆಲವೊಂದ್ಸಲ ತುಂಬಾ ಚೆನ್ನಾಗಿ ಮಾಡಿ ಕೂಡ ಗುರು ಹೋಗ್ತಿದೆ ಅಂದಾಗ ತುಂಬಾ ಏನೋ ಈ ಇವಾಗ ಸದ್ಯದ ಮಟ್ಟಿಗೆ ಬೆಂತಾಗ ಪರಿಸ್ಥಿತಿ ತುಂಬಾ ಕಮ್ಮಿ ಇದೆ.
ಏನಕ್ಕೆ ಈ ಪ್ರಶ್ನೆ ನಾನು ಇಬ್ರಿಗೂ ಕೇಳಿದೆ ಅಂದ್ರೆ, ರೀಸೆಂಟ್ ಆಗಿ ಇಬ್ರು ಒಂದೊಂದು ಸಿನಿಮಾ ಕೊಟ್ಟಿದ್ರ, ಒಳ್ಳೊಳ್ಳೆ ಫಿಲಮ್. ನೀವು ಶೆಫ್ ಚಿದಂಬರ ಅಂತ ಕೊಟ್ಟಿದ್ರ, ನೀವು ಸೋಮ ಸೌಂಡ್ ಇಂಜಿನಿಯರ್ ಅಂತ ಕೊಟ್ಟಿದ್ರ. ಎರಡೂ ಫಿಲಮ್ ಕೂಡ ಮಾರ್ಕೆಟ್ ಅಲ್ಲಿ ಒಳ್ಳೆ ಟಾಕ್ ಬಂತು, ಇವನ್ ಇಂಡಸ್ಟ್ರಿಯಿಂದ ಬಂತು, ರಿವ್ಯೂಗಳು ಒಳ್ಳೆ ಟಾಕ್ ಬಂತು.
ಹೌದು.
ಬಟ್ ಆಡಿಯನ್ಸ್ ಥಿಯೇಟರ್ ಬರ್ಲಿಲ್ಲ. ಅಂದ್ರೆ ಜನನ ಯಾವ ರೀತಿ ಕರ್ಸ್ಬೇಕು ಅನ್ನೋದು ಕ್ವೆಶ್ಚನ್ ಅಲ್ಲಿ ನಾವು ಇಂಡಸ್ಟ್ರಿ ಇದೀವಿ. ಒಳ್ಳೆ ರಿವ್ಯೂ ಬರ್ತಾ ಇದೆ, ಜನ ಬರ್ತಿಲ್ಲ. ಒಳ್ಳೆ ಕಂಟೆಂಟ್ ಕೊಟ್ಟಿದೀವಿ, ಜನ ಬರ್ತಾ ಇಲ್ಲ.
ಮತ್ತೆ
ನೀವು ಬೇರೆ language film, even it is a law I mean flop report ಇದನ್ನು ಗುರು ಏನೋ ಮಾಡಿದ್ರಂತೆ ಬನ್ನಿ ನೋಡೋಣ ಅನ್ನೋ ಲೆಕ್ಕದಲ್ಲಿ ಹೋಗ್ತಿದ್ದಾರೆ. ಅಂದ್ರೆ ನಾವು ಇಂಡಸ್ಟ್ರಿ ಅವರ ಆಡಿಯನ್ಸ್ ನ ಉಳಿಸ್ಕೊಂಡಿಲ್ಲ, ಅಥವಾ ಒಂದು ಟಿಕೆಟ್ ಪ್ರೈಸ್ ಜಾಸ್ತಿ ಆಗಿರೋದಕ್ಕೆ, ಆಸ್ ಅ ಕ್ಯಾಶುವಲ್ ಆಡಿಯನ್ಸ್ ಆಗಿ ನಾನು ನಿಮ್ಗೆ ಕೇಳೋದಾದ್ರೆ, ಟಿಕೆಟ್ ಪ್ರೈಸ್ ಏನಾದ್ರು ಎಫೆಕ್ಟ್ ಮಾಡ್ತಾ ಇದೆಯಾ ಜನನ ಥಿಯೇಟರ್ ಕರೆಯೋದಕ್ಕೆ, ಅಥವಾ ವಾರಕ್ಕೆ ಎಂಟತ್ತು ಸಿನಿಮಾ ಬರೋದ್ರಿಂದ ಆಡಿಯನ್ಸ್ಗೆ ಯಾವ್ದಕ್ಕೆ ಹೋಗ್ಬೇಕು ಅನ್ನೋ ಜಡ್ಜ್ಮೆಂಟ್ ಮೇಲೆ ಕನ್ಫ್ಯೂಷನ್ ಆಗಿ ಸಿನಿಮಾ ಸೋಲ್ತಾ
ಖಂಡಿತ.
ಇವಾಗ ಹೇಳಿದ್ರಲ್ಲ, ಇಷ್ಟು ರೀಸನ್ಸ್ ರೈಟೆ.
ಇದೆಯಾ?
ಅದ್ರ ಜೊತೆಗೆ ಇವತ್ತು ಏರಿಕೆ ಅನ್ನೋದನ್ನು ರೇಟೆ, ಅದು ರೇಟು ರೇಟೆ ಎಲ್ಲಾನು.
ಓಕೆ
ಅಷ್ಟು ರೇಟ್ ಮಾಡಿದ್ರೆ ಇವಾಗ ನನಗೆ ಇವಾಗ ಮೊನ್ನೆ ವೀರೇಶ್ ಥಿಯೇಟರ್ದು ಒಂದು ಇದನ್ನ ನೋಡಿದೆ, ಪೋಸ್ಟ್ ನೋಡಿದೆ, ಅಫಿಷಿಯಲ್ ಅನೌನ್ಸ್ ಅನೌನ್ಸ್ಮೆಂಟ್ ಅಂದ್ರೆ
ಹ್ಮ್ ಹ್ಮ್
ಏಯ್ಟಿ ಹಂಡ್ರೆಡ್.
ಈಗೆಲ್ಲ ಏಯ್ಟಿ ಹಂಡ್ರೆಡ್ ತುಂಬಾ ಖುಷಿ ಕೊಡ್ತದೆ.
ಹ್ಮ್ ಹ್ಮ್
ಇವಾಗ ಹೆಂಗೆ ಅಂದ್ರೆ ತುಂಬಾ ಕಾಸ್ಟ್ಲಿ ಇದೆ ಹೊರಗಡೆ, ಎಲ್ಲವೂ ಯಾವ್ದು ಯಾವ್ದು ಕಮ್ಮಿ ಇಲ್ಲ.
ಹೌದು.
ಆ ಆ ಟೈಮಲ್ಲಿ ಆ ವೀರೇಶ್ ಥಿಯೇಟರ್ ಅವ್ರು ತಗೊಂಡಿರೋ ಕಾಲ್ ಬಂದ್ಬಿಟ್ಟು ನನಗೆ ತುಂಬಾ ಖುಷಿ ಕೊಡ್ತು. ನಾವು ಆ ಥಿಯೇಟರ್ಗೆ ಆ ಥಿಯೇಟರ್ ನೋಡಿದ್ರೆ ಸಿನಿಮಾಗಳೇ ಇಲ್ಲ.
ಹೌದು
ಮತ್ತೆ ತುಂಬಾ ಹತ್ರದಲ್ಲಿ ಹೋಗಿ ಎಲ್ಲವೂ ಚೆನ್ನಾಗಿದ್ದು ಒಬ್ರು ಅಂದ್ರೆ ಬೇಗ ಆಚೆ ಸಿಗೋ ಥಿಯೇಟರ್ಗಳಿದ್ವು. ಇವಾಗ ಇರೋ ಎಷ್ಟೋ ಥಿಯೇಟರ್ಗಳನ್ನ ಕಳ್ಕೊತಾ ಇದೀವಿ.
ಹೌದು.
ಜೊತೆಗೆ ಅಟ್ಲೀಸ್ಟ್ ಆ ಥಿಯೇಟರ್ ಆ ಒಂದು ತಗೊಂಡು ಆ ಪ್ರೈಸ್ ಕಡಿಮೆ ಮಾಡಿ ಜನನ ಚಿತ್ರಮಂದಿರಕ್ಕೆ ಬರೋ ತರದ್ದನ್ನ welcome ಮಾಡಿದ್ರಲ್ಲ, ಅದೊಂದು ಒಳ್ಳೆ ವಿಷಯ.
ಇನ್ಶೇಟ್ ತಗೊಂಡ್ರು ಪ್ರೈಸ್ ಕಡಿಮೆ ಮಾಡುವಂತ ಇನ್ಶೇಟ್.
ಇವಾಗ ಅವ್ರ ಮೇಲೆ ನಾವೇನು ಹೇಳಕ್ಕಾಗಲ್ಲ.
ಹೌದು.
ಆದ್ರೆ ಈ ಎಲ್ಲ ಸಮಸ್ಯೆಗಳು ನಮ್ಮಲ್ಲೇ ಇದೆ. ಅದಕ್ಕೆ ಆನ್ಸರ್ ಹುಡ್ಕೋದಕ್ಕೆ ಒಬ್ಬ ರೈಟ್ ಪರ್ಸನ್ ಬೇಕು, ಒಬ್ಬ ಅಲ್ಲ ಎಲ್ಲರೂ ಬೇಕು, ಒಬ್ಬ ನಿಂತ್ಕೊಬೇಕು.
ಇಂಡಸ್ಟ್ರಿ ಅವರೆಲ್ಲ ಒಟ್ಟಿಗೆ ಕುತ್ಕೋಬೇಕು. ಹೌದು.
ಅದ್ ನಿಂತ್ಕೊಂಡು ಹಿಂಗ್ ಆಗ್ಬೇಕು ಅನ್ನೋದು ಹೇಳ್ಬೇಕು, ಅದನ್ನ ಮಾತಾಡೋದು
ಏನಕ್ಕೆ ಸಿಂಗಲ್ ಸ್ಕ್ರೀನ್ಸ್ ಗಳು ಕಡಿಮೆ ಆಗ್ತಾ ಇದೆ, ಮಲ್ಟಿಪ್ಲೆಕ್ಸ್ ಗಳು ಜಾಸ್ತಿ ಆಗ್ತಾ ಇದೆ. ಬಟ್ ಮಲ್ಟಿಪ್ಲೆಕ್ಸ್ ಆಪ್ಷನ್ ಅಂತ ಹೋದ್ರೆ ಕನ್ನಡ ಸಿನಿಮಾಸ್ ಗಳಿಗೆ ಒಳ್ಳೆ ಟೈಮಿಂಗ್ಸ್ ಕೊಡ್ತಾ ಇಲ್ಲ, ಶೋಸ್ ಗಳು ಕೊಡ್ತಾ ಇಲ್ಲ.
ಹೌದು
ಮೂರ್ ದಿನ ಕೊಡ್ತಾರೆ, ನೀವು ಸೋಮವಾರ ಹಾಕ್ತಿವಿ, ಶನಿವಾರ ಭಾನುವಾರ ಇಲ್ಲ ಅಂದ್ರೆ ಮಂಗಳವಾರ ತೆಗಿತಾರೆ. ಬಟ್ ಬೇರೆ ಫಿಲ್ಮ್ಸ್ ಗಳಿಗೆ ಲೈನ್ ಅಪ್ ಅಲ್ಲಿ ಇರುತ್ತೆ. ಕನ್ನಡ ಫಿಲ್ಮ್ಸ್ ಗಳನ್ನ ಕರ್ನಾಟಕದಲ್ಲಿ ಈವನ್ ಮಲ್ಟಿಪ್ಲೆಕ್ಸ್ ಸಪೋರ್ಟ್ ಮಾಡ್ತಿಲ್ಲ. ಹೋಗ್ಲಿ ಆಯ್ತು, ಯಾವ್ದೋ ಸಿಕ್ಕಿರೋ ಶೋಗ್ ನಾವು ಹೋಗ್ತೀವಿ ಅನ್ನೋದು ಒಂದ್ ಟಿಕೆಟ್ ಇನ್ನೂರ ಐವತ್ತು, ಪಾರ್ಕಿಂಗ್ ಫೀಸ್, ಪಾಪ್ಕಾರ್ನ್ ಅದು ಇದು ಅಂತ ಅಂದ್ರೆ ಒಂದು ಫ್ಯಾಮಿಲಿ ಒಂದು ಸಿನಿಮಾ ಹೋಗ್ತೀವಿ ಅಂದ್ರೆ ಎರಡರಿಂದ ಮೂರ್ ಸಾವಿರ ಬೇಕು. ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತಿಂಗಳಿಗೆ ಅಷ್ಟೊಂದು ಮಾತ್ರ ಸಾಧ್ಯ.
ಹೌದು.
ಅಲ್ಲ. ಆ ಮೂರ್ ಸಾವಿರನೇ ರೇಷನ್ ಅಮೌಂಟ್,
ಹಾ
ಆ ಮೂರ್ ಸಾವಿರನೇ ರೇಷನ್ ಅಮೌಂಟ್.
ಅಲ್ಲ, ಅವ್ರು ಹೇಳಿದ್ರು ಒಂದ್ ನೀನ್ ಒಂದ್ ಪಿಕ್ಚರ್ ನೋಡ್ತೀಯ ತಿಂಗಳಿಗೆ ಅಂತ, ನೀವು ಒಂದೇ ಪಿಕ್ಚರ್ ನೋಡಕ್ಕಾಗಲ್ಲ ಆ
ಹೌದು,
ಹೌದು, ನೋಡಕ್ಕಾಗಲ್ಲ.
ಪ್ರೈಸ್.
ಯಾಕಂದ್ರೆ ತಿಂಗಳಲ್ಲಿ ಮಿನಿಮಮ್ ಅಂದ್ರು ಕನ್ನಡ ಇಂಡಸ್ಟ್ರಿ ರಿಲೀಸ್ ಮಾಡ್ತಿರೋ ಪ್ಯಾಟರ್ನ್ ನೋಡೋದಾದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಿನಿಮಾ ರಿಲೀಸ್ ಆಗುತ್ತೆ.
ಹೌದು ಹೌದು. ಅಲ್ಲ, ಈಗ ಈಗ ನಾ- ಅಂದ್ರೆ
ಸೊ it's a simple ಸಮಸ್ಯೆ ಎಲ್ರಿಗೂ ಗೊತ್ತಾಗ್ತಿದೆ, ಬಟ್ ಯಾರು ಅದ್ರ ಬಗ್ಗೆ ಮಾತಾಡುವಂತ ಇನಿಷಿಯೇಟ್ ತಗೋತಿಲ್ಲ. ಏನಕ್ಕೆ ಅಂದ್ರೆ we need to talk.
initiative
ಏನಕ್ಕೆ ಅಂದ್ರೆ ನಾವು ಇನಿಷಿಯೇಟ್ ತಗೊಂಡು ನಾವು ಮಾತಾಡಿದಾಗ ನಾವು ಮಾತಾಡ್ತಿರೋದು ನಮ್ಮ ಮನೆಗೋಸ್ಕರನೇ, ನಮ್ಮ ಮನೆ ಮನೆಯ ಉಳಿವಿಗೋಸ್ಕರನೇ ನಾವು ಮಾತಾಡ್ತಿರೋದು. ಯಾರೋ ಒಬ್ರು ದೊಡ್ಡವ್ರು ಬಂದು ಇದ್ರ ಬಗ್ಗೆ ಮಾತಾಡಿ ಎಲ್ಲ ಮಾಡಿದೆ. ಏನಕ್ಕೆ ಅಂದ್ರೆ ಸಿ ಏನಕ್ಕೆ ಅಂದ್ರೆ ಎರಡು ಸಿನಿಮಾ ನಾನು ನೋಡಿದೀನಿ, ಥಿಯೇಟರ್ ಅಲ್ಲೇ ನೋಡಿರೋದ್ರಿಂದ. ನಿಮ್ಮ cinema see we expected Kannada industry hit cinema ಆಗುತ್ತೆ ಅಂತ ಅನ್ಕೊಂಡ್ವಿ ನಾವು. ಯಾವುದು ನಿಮ್ಮ ಅಸೋಮ ಸೌಂಡ್ ಇಂಜಿನಿಯರ್, ಯಾಕಂದ್ರೆ ಹೊಸಬ್ರು ಹೊಸ ಪ್ರಯತ್ನದಲ್ಲಿ ಮಾಡಿರುವಂತ ಸಿನಿಮಾ. ಬಟ್ ರಿಸಲ್ಟ್ ಬಂದ್ಬಿಟ್ಟು ಯಾಕಂದ್ರೆ ಮೀನ್ ಅಭಿ ಅವ್ರು ಮಾತಾಡುವಾಗ ಕೇಳಿದೀನಿ, ಅವ್ರು ಹತ್ತಿದನ್ನೆಲ್ಲ ನೋಡಿದೀನಿ. ಈವನ್ ಶೆಫ್ ಚಿದಂಬರ ಕನ್ನಡದಲ್ಲಿ ಈ ತರ ಸಿನಿಮಾ ಬರಲ್ಲ ಅಂತಾರೆ, dark comedy ultimate cinema. But report report ಚೆನ್ನಾಗಿದೆ, ಜನ ಇಲ್ಲ.
ಜನ
ಅದೇ ಆ ವಾರದಲ್ಲಿ ಎಂಟು ಸಿನಿಮಾ ಪೊಸಿಷನ್ ಮಾಡ್ತಾರಲ್ಲ, ಎಂಟು ಸಿನಿಮಾದಲ್ಲಿ ಒಂದಿಷ್ಟು ಜನ ಎಲ್ಲ ಎಲ್ಲೆಲ್ಲ ಹೋಗಿರ್ತಾರೆ.
ಅಲ್ಲ, ಒಂದ್ ಎಕ್ಸಾಂಪಲ್ ಅಂದ್ರೆ I was ಅಂದ್ರೆ ನನಗೆ ಶಾಕ್ ಆಗಿತ್ತು, ಟೋಬಿ ರಿಲೀಸ್ ಆಗಿತ್ತು. ಟೋಬಿ ನಿಮಗೆ ಗೊತ್ತವ್ರೆ ಎಷ್ಟು ಮಾರ್ಕೆಟಿಂಗ್ ಮಾಡಿದ್ದಾರೆ, ಎಷ್ಟು ಬಜೆಟ್ ಹಾಕಿದ್ದಾರೆ ಪ್ರಮೋಷನ್ ಅಂತ.
ಹೌದು.
ವೈಟ್ ಫೀಲ್ಡ್ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ರು, ಕನ್ನಡದವ್ರು.
ಹ್ಮ್
ನಾನು ಪಿಕ್ಚರ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದೆ, ಮಗ ಲೇಟ್ ಆಯ್ತು ನಾವು ಆಡ್ತೀನಿ ಅಂತ. ದೀಪಾವಳಿ ಏನೋ ಆ ಹಬ್ಬ ಟೈಮಲ್ಲಿ, ವರಮಹಾಲಕ್ಷ್ಮಿ ಅನ್ಸುತ್ತೆ ಕರೆಕ್ಟ್, ಆ ಟೈಮಲ್ಲಿ ರಿಲೀಸ್ ಆಗಿದ್ದು.
ಸಮಥಿಂಗ್ ಏನೋ ಹಬ್ಬ ಟೈಮಲ್ಲಿ ರಿಲೀಸ್ ಮಾಡಿದ್ರು. ಹೌದು.
ಯಾವ ಪಿಕ್ಚರ್ಗೆ ಅಂತ, ಟೋಬಿ ಅಂತ. ಯಾವ್ದದು ಪಿಕ್ಚರ್ ಅಂದ್ಬಿಟ್ಟ.
I was so shock. ಅಂದ್ರೆ ನಿನಗೆ ಟೋಪಿನ ರೀಚ್ ಆಗಿಲ್ಲ ಅಂದ್ರೆ ನೀವು ಎಷ್ಟು ಖರ್ಚು ಮಾಡ್ಬೇಕು, ನಾವು ಇನ್ನು ಹೆಂಗೆ ರೀಚ್ ಮಾಡ್ಬೇಕು ಪಿಕ್ಚರ್ನ?
ಹೌದು, ಅದು ಒಂದು ರೀಸನ್ ಇದೆ. ಎಲ್ಲಿ ಯಾ ನಾನು ಇವಾಗ ಸೋಮದಿ ಹೇಳಿದ್ರಲ್ಲ, ಎಷ್ಟೋ ಜನ ಕೇಳೋದು, ಹೌದಾ, ಯಾವಾಗ ಯಾವಾಗ ಆಯ್ತು, ತುಂಬಾ ಈಸಿಯಾಗಿ ಕೇಳ್ತಾರೆ. ಹೌದಾ, ಹಾಗಾದ್ರೆ ನಮ್ಮಲ್ಲೇ ಅದೇನೆ, ಇವಾಗ ನಮ್ಮಲ್ಲೇ ತಪ್ಪಿದ್ಯಾ ಅನ್ನೋದೇ ನಮ್ಗೆ ಬರುತ್ತೆ ಅದು ಪ್ರಶ್ನೆ.
ಹೌದು, ಗೊತ್ತೇ ಗೊತ್ತೇ ಆಗಲ್ಲ ಟೋಟಲಿ. ಆಮೇಲೆ ಆ, ಹೇಮಂತ್ ರಾವ್ ಅವರು ಒಂದು ಒಂದು interview ಹೇಳಿದ್ರು, ನಮ್ಮಲ್ಲಿ ಕಮ್ಯುನಿಟಿ ವಾಚಿಂಗ್ ಆ ಪದ್ಧತಿನೇ ಇಲ್ಲ ಪಿಕ್ಚರ್ ಅಂತ.
ಹೌದು
ಯಾಕಂದ್ರೆ ಆ, ಚೆನ್ನೈಗೆ ಇಲ್ಲ ಆಂಧ್ರಗೆ ನಾವು ಹೋಗ್ತಾ ಇರ್ತೀವಿ ಮ್ಯೂಸಿಕ್ ರೆಕಾರ್ಡಿಂಗ್ಸ್, ಒಂದು ಅಲ್ಲಿ ಸಿಂಗಲ್ ಸ್ಕ್ರೀನ್ ಡಾಮಿನೆನ್ಸ್ ಸಿಕ್ಕಾಪಟ್ಟೆ.
ಹೌದು, ಅಫ್ಕೋರ್ಸ್ ನಿಮಗೆ ಸಿಂಗಲ್ ಸ್ಕ್ರೀನ್ ಡಾಮಿನೆನ್ಸ್ ಎಲ್ಲಿರತ್ತೆ ಅಲ್ಲಿ ಎಲ್ಲಾ cinema, I mean major cinema ಗೆದ್ದಿರೋ history ಇದೆ ಸರ್. ಏನಕ್ಕೆ ಏನಾದ್ರೆ ಏನಕ್ಕೆ ಏನಾದ್ರು ಸಿಂಪಲ್ ಎಕ್ಸಾಂಪಲ್ ಕೇಳ್ತೀನಿ. ಸೊ ಇದೇ ನಾನು ಈವನ್ ನಾನು ಹೈದರಾಬಾದ್, ಚೆನ್ನೈ ಅಂತ ಟ್ರಾವೆಲ್ ಮಾಡ್ತಿರೋದ್ರಿಂದ ಹೇಳ್ತೀನಿ. ಹೈದರಾಬಾದ್ ಅಲ್ಲಿ ನಿಮಗೆ ಒಂದು ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಬಾಲ್ಕನಿನ ಐವತ್ತು ಅರವತ್ತು ಇದೆ.
ಹೌದು, ಸಿಂಗಲ್
ಹೌದು ಹೌದು.
ನಮ್ಮಲ್ಲಿ ಸಿಂಗಲ್ ಸ್ಕ್ರೀನ್ ಏನು ಗಾಂಧಿ ಕ್ಲಾಸ್ ಅಂತ ಹೇಳಿ ನಾವೇನ್ ಫಸ್ಟ್ ಕ್ಲಾಸ್ ಅಂತ ಮಾತಾಡ್ತೀವಿ, ಅದೇ ನೂರು ನೂರ ಇಪ್ಪತ್ತಿದೆ.
ಆಮೇಲೆ
ನಮ್ಮಲ್ಲಿ ಸಿಂಗಲ್ ಸ್ಕ್ರೀನ್ ತುಂಬಾ ಕಡಿಮೆ ಇದೆ.
ಮಲ್ಟಿಪ್ಲೆಕ್ಸ್ ಫಸ್ಟ್ ಎರಡು ಸೀಟ್ ತರ್ಟಿ ಫೈವ್ ರುಪೀಸ್ ಚೆನ್ನೈಯಲ್ಲಿ. ಸೊ ಈಗ ಮಲಯಾಳಂ ನೀವು ನೋಡ್ತಾ ಇದ್ದೀರಾ, ಅವ್ರದ್ದು ಯೂನಿಟಿ. ಅಂದ್ರೆ ಮೊನ್ನೆ ಪಿ we are ban ಮಾಡ್ಬಿಟ್ಟಿದ್ರು.
ಹೌದು, simple, they took a call. ನಮ್ಮ ಪಿ we are ಬೇಡ, ನಿಮ್ಮಿಂದ ನಮ್ಗೇನೋ ಆಗ್ಬೇಕಲ್ಲ ಅಂತ ಪಿ ವಿ ಅವ್ರ ಹತ್ರ ಅವ್ರ ಕಾಲಿಗೆ ಹೋದ್ರು, ಆಯ್ತು ನೀವು ಹೇಳ್ದಂಗೆ ನಾವು ಮಾಡ್ತೀವಿ ಅಂತ ಹೇಳಿ.
ಹೇಗೆ? ಸೊ ಆ ಯೂನಿಟಿ
ಆ ತರದೊಂದು ಇನಿಷಿಯೇಟಿವ್ ತಗೊಂಡು ಒಬ್ಬ ಲೀಡರ್ ನಮ್ಮಲ್ಲೇ ಇರ್ಬೇಕು, ಬರಬೇಕು ಅಂದ್ರೆ ಇವಾಗ ಯಾರು ಇವಾಗ ಯಾಕೆ ಮಾತ್ರ ನೀನ್ ತಗೊಳಕ್ಕಾಗಲ್ವಾ ಅನ್ಬೋದು.
ಬೇಕು. ಓಕೆ,
ಅಷ್ಟೆಲ್ಲ ಒಂದ್ ಸರ್ಕಲ್ ಇರೋಬೇಕು.
ಸ್ಟ್ರಾಂಗ್ ಆಗಿ ಫ್ರಂಟ್ ಫ್ರಂಟ್ ಲೀಡ್ ಮಾಡುವಂತ ನಿಂತ್ಕೊಂಡ್ರೆ ಜೊತೆ ನಾವೆಲ್ಲ ಬರ್ತೀವಿ.
ಅಂದ್ರೆ ಈಗ ನಾನ್ ನೋಡ್ದಂಗೆ ನನ್ ನನ್ ಜನರೇಷನ್ ಅಲ್ಲಿ ನಾನ್ ಚಿಕ್ಕವನಿಂದ ಇಲ್ಲಿ ತನಕ ಅಂಟಿಲ್ ಅಂಟಿಲ್ ಹೈಸ್ಕೂಲ್ ನನಗೆ ಬೇರೆ ಲ್ಯಾಂಗ್ವೇಜ್ ಪಿಕ್ಚರ್ ಇದೆ ಅನ್ನೋದೇ ಗೊತ್ತಿಲ್ಲ. ನಾನು ನೋಡಿರೋದು ಬರೀ ಕನ್ನಡ ಪಿಕ್ಚರ್.
ಹ್ಮ್
ಅದಾದ್ಮೇಲೆ I got ಈಗ ಆರ್ಯ ಬಂತು, ಆ- ಅಲ್ಲ ಅವಾಗ ತೆಲುಗು ಸಿನಿಮಾಗೆ ಎಕ್ಸ್ಪೋಸ್ ಆಗಿದೆ. ಈ ದೃಶ್ಯಮ್, ಪ್ರೇಮಮ್, ನಾಗಿನ ಬಂತು, ಅವಾಗ ಮಲಯಾಳಂ ಫಿಲ್ಮ್ಗೆ ಎಕ್ಸ್ಪೋಸ್ ಆಗಿತ್ತು. ಸೊ ಕಾರ್ತಿಕ್ ಸರ್ ಯಾವ್ದೋ ಮೊನ್ನೆ interview ಹೇಳಿದ್ರು, ಅಂದ್ರೆ ಈಗ ಈಗ ಕೆ ಜಿ ಎಫ್ ಬಂತು ನಮ್ಗೆ, ಕಾಂತಾರ ಬಂತು. ಆ ಸಕ್ಸಸ್ ಇಂದ ನಾವು ಕಂಟಿನ್ಯೂಸ್ ಆಗಿ ಒಳ್ಳೊಳ್ಳೆ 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 ಪಿಕ್ಚರ್ ಕೊಡ್ತಾ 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 ಹೋಗಿದ್ರೆ ಮೇ ಬಿ ಅದನ್ನ ನಾವು ಇನ್ನೂ ಇನ್ನೂ ಚೆನ್ನಾಗಿ ಮೆಟೀರಿಯಲೈಸ್ ಮಾಡ್ಕೋಬೇಕಿತ್ತು ಅಂತ ಆಸ್ ಅನ್ ಇಂಡಸ್ಟ್ರಿ.
ಹೌದು, ಯಾಕಂದ್ರೆ ವರ್ಲ್ಡ್ ವೈಡ್ ಎಕ್ಸ್ಪೋಸ್ ಆಗಿರುವಂತದ್ದು ಕನ್ನಡ ಇಂಡಸ್ಟ್ರಿ.
ಹೌದು ಹೌದು
ಬಟ್ ಏನಕ್ಕೆ ಅಂದ್ರೆ ನೀವು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಹೋದಾಗ, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಹೋದಾಗ ಕನ್ನಡ ಇಂಡಸ್ಟ್ರಿ ಅಂದ್ರೆ ಒಂದು ರೆಸ್ಪೆಕ್ಟ್ ಕೊಡದೆ, ಕನ್ನಡ ಇಂಡಸ್ಟ್ರಿ ಒಳ್ಳೊಳ್ಳೆ ಸಿನಿಮಾ ಬರ್ತಾ ಇದೆ, ಒಳ್ಳೊಳ್ಳೆ ಸಿನಿಮಾ ಮಾಡ್ತೀರಾ ಅಂತ ಹೇಳಿ.
ಹೌದು.
ಬಟ್ ನಮ್ಮ ಮನೆಯಲ್ಲಿ ಗೊತ್ತು ನಮ್ಗಿರುವಂತ ಸಮಸ್ಯೆಗಳೇನು ಅಂತ ಹೇಳಿ.
ಆದ್ರೆ ಅಷ್ಟೇ ಸಮಸ್ಯೆ ಮಧ್ಯೆ ಪ್ರೊಡ್ಯೂಸರ್ಸ್ ಒಂದು ಸಿನಿಮಾಗೆ, ಒಂದು ಮಲಯಾಳಂ ಸಿನಿಮಾಗೆ ಒಬ್ಬ ಮಲಯಾಳಂ ಪ್ರೊಡ್ಯೂಸರ್ ಏನ್ ಖರ್ಚು ಮಾಡ್ತಾನೋ, ಕನ್ನಡ ಸಿನಿಮಾಗೆ ಅದೇ ಪ್ರೊಡ್ಯೂಸರ್ ಅಷ್ಟೇ ಖರ್ಚು ಮಾಡ್ತಾನೆ.
ಎಷ್ಟು ಸಮಸ್ಯೆ ಇದೆ.
ಅಲ್ಲಿ ಏನ್ ಯೂಸ್ ಮಾಡ್ತಾರೋ ಅದೇ ರಿಕ್ವೈರ್ಮೆಂಟ್ ನಾವು ಇಲ್ಲೇ ಯೂಸ್ ಮಾಡ್ತೀವಿ.
ಹೌದು,
ಇನ್ಕ್ಲೂಡ್ ಎಲ್ಲ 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 ಒಂದು ಆಂಗಲ್ ಅಲ್ಲೂ.
ನಿಮ್ಗೆ ಇನ್ನೊಂದು ಗೊತ್ತಾ, ನನಗೆ ಅಂದ್ರೆ ನನಗೆ ಮಲ್ಟಿಪ್ಲೆಕ್ಸಸ್ ಅಲ್ಲಿ ಆಗಿರೋ experience as a as as a music director as a music director ನಾವು ಡಿ ಟಿ ಎಸ್ ಮಿಕ್ಸ್ ಮಾಡ್ತೀವಲ್ಲ ಸೌಂಡ್, ನಾವು ಅದನ್ನ ಫೈವ್ ಪಾಯಿಂಟ್ ಫೈವ್ ಲೆವೆಲ್ ಅಲ್ಲಿ ಮಿಕ್ಸ್ ಮಾಡೋದು.
audience as audience as a music.
ಮಲ್ಟಿಪ್ಲೆಕ್ಸ್ ಅಲ್ಲಿ ಅವ್ರು ಕನ್ನಡ ಫಿಲ್ಮ್ ರೀಜನಲ್ ಸಿನಿಮಾ ಅಂದ್ರೆ ಕೊಡೋದು ಫೋರ್ ಪಾಯಿಂಟ್ ಫೈವ್ ಸೌಂಡ್.
ಅದ ಅದ
ಹಿಂದಿ ಪಿಕ್ಚರ್ ಜಾಸ್ತಿ ಕೊಡ್ತಾರೆ, ತೆಲುಗು ತಮಿಳ್ ಪಿಕ್ಚರ್ ಜಾಸ್ತಿ ಕೊಡ್ತಾರೆ, ಕನ್ನಡಕ್ಕೆ ಫೋರ್ ಪಾಯಿಂಟ್ ಫೈವ್ ಯಾಕೆ?
ಅಲ್ಲ, ಈ ತರದ ಒಂದಿಷ್ಟು ಇದಾವೆ. ಬಟ್ ನಾವ್ ಇಷ್ಟೆಲ್ಲ ಟೆಕ್ನಿಕಲಿ ಅದೇ ಎಲ್ಲಾ ಸಿನಿಮಾಗಳಿಗೆ ಏನ್ ಖರ್ಚು ಮಾಡ್ತಾರೋ ಅದೇ ಕ್ಯಾಮ್ರಾ, ಅದೇ ರಿಕ್ವೈರ್ಮೆಂಟ್, ಅದೇ ಮ್ಯೂಸಿಷಿಯನ್ಸ್, ಅಲ್ಲಿ ಯಾರು ಮಾಡ್ತಾರೋ ಇಲ್ಲಿ ಬಂದು ಅವರೇ ನುಡ್ಸಿರ್ತಾರೆ, ಎಲ್ಲವೂ ಆಗಿರುತ್ತೆ. ಬಟ್ ಕೇಳೋದಕ್ಕೆ ನೋಡೋದಕ್ಕೆ ಇಲ್ಲೇ ಬೇರೆ ತರ ಟ್ರೀಟ್ ಆಗುತ್ತೆ. ಅಂದ್ರೆ ಅದು ರೀಸನ್ ಈ ಥಿಯೇಟರ್ಗಳದ್ದು ಕೆಲವೊಂದು ಸಮಸ್ಯೆಗಳು ಇರ್ತವೆ ಅಂದ್ರೆ ಅಲ್ಲಿ ಒಳಗಡೆ. ಬಟ್ ಇವಾಗ ಏನಂದ್ರೆ ಯಾರ ಹತ್ರನೂ ಯಾರು ಕಮ್ಯುನಿಕೇಟ್ ಮಾಡಕ್ಕಾಗಲ್ಲ.
ಬಟ್ ಇದನ್ನ ಯಾ ಇದನ್ನ ಏನು ನೋಡದಿರುವಂತ ಒಬ್ಬ ಆಡಿಯನ್ ಓಕೆ ಡಿಸೈಡ್ ಮಾಡ್ಬಿಡ್ತಾನೆ ಗುರು ಸಿನಿಮಾ ಚೆನ್ನಾಗಿಲ್ಲ ಅಂತ. ಬಟ್ ಥಿಯೇಟರ್ಗೆ ಹೋಗಿರಲ್ಲ ಅವನು, ಯಾರೋ ಮಾತು ಹೇಳಿ ಕೇಳಿದ್ರೆ ಸಿನಿಮಾ ಚೆನ್ನಾಗಿಲ್ಲ ಅಂತ. ನಮ್ಮ ಇಷ್ಟು ವರ್ಷದ ಶ್ರಮ, ನಿಮ್ಮ ಇಷ್ಟು ವರ್ಷದ ಟೈಮ್,
ಅಂಡ್ ಇನ್ನೊಂದು ಅದ್ರ ವಿಪರ್ಯಾಸ ಏನಂದ್ರೆ, ಈಗ ನಾಲ್ಕು ರಿವ್ಯೂ ಇದೆ, ಮೂರ್ ರಿವ್ಯೂ ಪಿಕ್ಚರ್ ಬಗ್ಗೆ ಚೆನ್ನಾಗಿದೆ, ಆ ಒಂದ್ ರಿವ್ಯೂ ಯಾರು ಚೆನ್ನಾಗಿ ಹೇಳಿರಲ್ವಲ್ಲ ಅಲ್ಲಿ.
ಅದನ್ನ ಅದನ್ನ ನಂಬ್ತಾರೆ ಜನ.
ಹೌದು.
ಫೈನ್, ಇದನ್ನೆಲ್ಲ ಬ್ರೇಕ್ ಮಾಡಿ ಇದೇ ಫಿಫ್ತ್ ನಿಮ್ಮ ಜಿಗರ್ ರಿಲೀಸ್ ರೆಡಿ ಇದೆ. ಸೊ ಇಬ್ರು ಒಂದು ಹೊಸ ಪ್ರಯತ್ನದಲ್ಲಿ ಮಾಡಿರುವಂತ ಚಿತ್ರ.
ಹೌದು.
ಸೊ ಬೀಯಿಂಗ್ ಆಡಿಯನ್, ಈ ಒಂದು ಚಿತ್ರಕ್ಕೆ ಏನಕ್ಕೆ ಬರಬೇಕು, ನೋಡೋದ್ರಿಂದ ಏನ್ ಸಿಗುತ್ತೆ ಅಂತ ಹೇಳಿ ಆಡಿಯನ್ಸ್ ಕನ್ವೆ ಮಾಡೋದಾದ್ರೆ?
ಹ್ಮ್ ಈ ಒಂದು ಸಿನಿಮಾ ನಿಮ್ಮನ್ನ ಎರಡೂವರೆ ಎರಡು ಕಾಲು ಗಂಟೆ, ಎರಡೂವರೆ ಅಲ್ಲ ಎರಡು ಕಾಲು ಗಂಟೆ ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡುತ್ತೆ.
ಓಕೆ ಹ್ಮ್
ಮತ್ತೆ ಆ ಒಂದು ನಿಮ್ಮ ಆ ಕ್ಯಾರೆಕ್ಟರ್ ನಿಮ್ಮೊಳಗೊಬ್ಬ ನಡೆದಿರ್ತಾನೆ ಅನ್ನೋದನ್ನ ಜಿಗರ್ ಅನ್ನೋ ಒಂದು ಸಿನಿಮಾ ನಮ್ಮ ಹೀರೋ ಕ್ಯಾರೆಕ್ಟರ್ ನಿಮ್ಮೊಳಗೊಬ್ಬ ಆ ತರದ ಒಬ್ಬ ವ್ಯಕ್ತಿ ಇರ್ತಾನೆ ಅನ್ನೋದನ್ನ ತೋರಿಸ್ಕೊಡುತ್ತೆ. ಒಂದು ಒಳ್ಳೆ ಕಂಟೆಂಟ್. ಎಲ್ಲರೂ ಥಿಯೇಟರ್ ಬನ್ನಿ. ಜುಲೈ ಫೈವ್, ಅಯ್ಯೋ ಐದನೇ ತಾರೀಕು, ಜುಲೈ ಐದನೇ ತಾರೀಕು ಥಿಯೇಟರ್ ಬನ್ನಿ, ಸಿನಿಮಾ ನೋಡಿ ಹರಸಿ.
ಐದನೇ ತಾರೀಕು ಐದನೇ ತಾರೀಕು
ತುಂಬಾ ಮಾತಾಡ್ಬಿಟ್ವಲ್ಲ
ಕನ್ಫ್ಯೂಸ್ ಆಗ್ಬಿಟ್ಟಿದೆ.
ನಾನು ಅದಕ್ಕೆ ಈ ಕಡೆ ನೋಡ್ಕೊಂಡ್ ಫಿಫ್ಟೀನ್ತ್ ಅಂತ ಹೇಳ್ಬಿಡ್ತಿದ್ದೀವಿ.
ಓಕೆ,
ಓ
ಫಿಫ್ಟೀನ್ತ್ ಅವ್ರು ನೋಡಿ ಜಿಗರ್ ಪ್ರಮೋಷನ್ ಅಲ್ಲಿ ಸಲಗಾ ಪ್ರಮೋಷನ್, ಭೀಮಾ ಪ್ರಮೋಷನ್ ಹೋಗ್ತಾ ಇದ್ದಾರೆ.
ನೀವದೆಲ್ಲಪ್ಪ
ಭೀಮಾ ಪ್ರಮೋಷನ್ ಫಿಫ್ಟೀನ್ತ್ ಫಿಕ್ಸ್ ಆಗಿದ್ದಾರೆ, ಫಿಫ್ಟೀನ್ತ್ ಫಿಕ್ಸ್ ಆಗಿದ್ದಾರೆ, ಆಗಸ್ಟ್ ಫಿಫ್ಟೀನ್ತ್. ಎಸ್, ಅದು ಅದು ಭೀಮನು ಕೂಡ ಕನ್ನಡದ ಸಿನಿಮಾನೇ, ಆಗಸ್ಟ್ ಫಿಫ್ತ್ ಅಲ್ಲ, ಆಗಸ್ಟ್ ಒಂಬತ್ತನೇ ತಾರೀಕು ಬರ್ತಾ ಇದೆ.
ಅಲ್ಲ ಅಲ್ಲ ಆಗಸ್ಟ್ ಫಿಫ್ಟೀನ್ತ್ ಅಲ್ಲ.
ಜಿಗರ್ ಜೊತೆನಲ್ಲಿ ಭೀಮನು ಹೋಗಿ ನೋಡಿ. ಸರ್, ನೀವ್ ಹೇಳೋದಾದ್ರೆ.
ಎಸ್, ನನಗೆ ಈ ಪಿಕ್ಚರ್ ಒಂದು ಆ, ನನಗೆ ಫಿಲಮ್ ನೋಡಿದಾಗ ಸಿಕ್ಕಾಪಟ್ಟೆ ಇಷ್ಟ ಆಗಿರೋ ಪಿಕ್ಚರ್. ಫಸ್ಟ್ ಸೂರಿ ಸರ್ಗೆ ಅಂಡ್ ನಮ್ಮ ಪ್ರೊಡ್ಯೂಸರ್ಗೆ ಫೋನ್ ಮಾಡಿ ಹೇಳಿದ್ದು, ಸರ್ ತುಂಬಾ ಒಳ್ಳೆ ಸಿನಿಮಾ, ಈ ಥರದ ಒಂದು ಫಿಲಮ್ ನನ್ ಬರಬೇಕು ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಸೊ ಆ ಆ ನಿಟ್ಟಿನಲ್ಲಿ ನನ್ನ ಕಡೆಯಿಂದ given two hundred percent for the film ಎಲ್ಲ ಎಲ್ಲ ಆಸ್ಪೆಕ್ಟ್ಸಲ್ಲೂ. ಆ್ಯಂಡ್ ಪ್ರವೀಣ್ ಸರ್ ಏನಿದ್ದಾರೆ, ಅವ್ರನ್ನ ನಾವು ಕಾಲೇಜ್ ಟೈಮಿಂದನೂ ನೋಡ್ಕೊಂಡ್ ಬಂದಿರೋಂಥ ಹೀರೋ. ಆ್ಯಂಡ್ ಅವ್ರ ಹತ್ರ ಮಾತಾಡ as a as a person is a very sweet person. And ಈ ಪಿಕ್ಚರಲ್ಲಿ ಅವರ ಇನ್ವಾಲ್ವ್ಮೆಂಟ್ ಇರ್ಬೋದು, ಅವರ ಕ್ರಿಯೇಟಿವ್ ಇನ್ಪುಟ್ಸ್ ಇರ್ಬೋದು, ಅದೆಲ್ಲ ತುಂಬ ಇದೆ. ಸೊ ಒಂದು ಅವ್ರಿಗೋಸ್ಕರ, ಇನ್ನೊಂದು ನಮ್ಮ ಪ್ರೊಡಕ್ಷನ್ ಏನಿದೆ ಯು ಕೆ ಪ್ರೊಡಕ್ಷನ್ಸ್, ತುಂಬ ಒಳ್ಳೆ ಪ್ರೊಡ್ಯೂಸರ್ಸ್, ಕ್ರಿಯೇಟಿವ್ಲಿ ಅವ್ರಿಗೆ ತುಂಬ ಆಸೆ ಇದೆ ಪಿಕ್ಚರ್ಗಳು ಮಾಡಬೇಕು ಅಂತ. ಸೊ ಇವರಿಬ್ಬರಿಗೋಸ್ಕರ ಈ ಪಿಕ್ಚರ್ ವರ್ಕ್ ಆಗಬೇಕು, ಜನ ಬಂದು ನೋಡಬೇಕು. ಸೊ ಪಿಕ್ಚರ್ ತುಂಬ ಚೆನ್ನಾಗಿದೆ, ಫಾರ್ ಶೂರ್ I think.
ಮತ್ತೆ ನೀವು ಯಾಕೆ ನೋಡಬೇಕು ಅಂತ ಅಂತಂತ ಕೇಳಿದಾಗ, ಇವಾಗ ಆ ಕಂಟೆಂಟ್ ನ ಹೇಳೋ ಹಾಗೆ ನಮ್ಗೆ ಡೈರೆಕ್ಟರ್ ಅಪ್ರೂವಲ್ಲೇ ಕೊಟ್ಟಿರಲ್ಲ.
Permission
ನಾನು ಇದನ್ನ ಹೇಳಿದಾಗ, ಗುರು ನೀನೇ ಎಲ್ಲ ಹೇಳಂಗಿದ್ರು ಅವರೇ ಥಿಯೇಟರ್ ಬಂದು ನೋಡ್ಬೇಕು ಅಂತಂತ ನನ್ನ ಡೈರೆಕ್ಟರ್ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ನಾವು ಒಂದ್ ಸ್ವಲ್ಪ ಏನಂದ್ರೆ ಇದು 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 ಇದರಲ್ಲಿ ಏನು ಯೋಚನೆ ಮಾಡಬೇಕು.
ಸೊ ಸ್ಟ್ರಿಕ್ಟ್ ಬೈ ಸರ್, ನಿಮ್ಗಳ ಜೊತೆ ಮಾತಾಡೋದು ತುಂಬಾ ಖುಷಿ ಆಯ್ತು. S, of course, ಏನಕ್ಕೆ ಇಂಡಸ್ಟ್ರಿಗೆ ಬೇಕು ಹೊಸ ಹೊಸ ಪ್ರತಿಭೆಗಳು ಬೇಕು.
Same same.
ಯಾಕೆಂದ್ರೆ ಇಬ್ರು ಕೂಡ ಬೇರೆ ರೀತಿಯಲ್ಲಿ ಇಂಡಸ್ಟ್ರಿಯಲ್ಲಿ ಒಂದು ರಿಜಿಸ್ಟರ್ ಮಾಡಿರುವಂತದ್ದು, ಲೈಕ್ ಮ್ಯೂಸಿಕಲ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಇದು ಮತ್ತೊಂದಷ್ಟು ಎಕ್ಸ್ಪೋಸ್ ಆಗಿ ಮತ್ತೊಂದಷ್ಟು ಬೇರೆ ಬೇರೆ ಪಕ್ಕದ ರಾಜ್ಯದ ಇಂಡಸ್ಟ್ರಿಯವರೆಗೂ ನಿಮ್ಮ ಟ್ಯಾಲೆಂಟ್ ತಲುಪಿ ಅಲ್ಲಿಂದ ಅಲ್ಲಿಂದ ಕೂಡ ಆಫರ್ ಬಂದು ಕನ್ನಡ ಇಂಡಸ್ಟ್ರಿನ ಮತ್ತೊಂದಿಷ್ಟು ಬೆಳೆಸುವ ಹಂತಕ್ಕೆ ನೀವು ಬೆಳೀಲಿ ಅಂತ ನಾನು ಕೂಡ ಆಶಿಸ್ತೀನಿ. Thank you so much.
Thank you, thank you so much.